Hi hello welcome back to everyone. Watch ಮಾಡ್ತಾ ಇರುವಂಥ ಈಚ್ ಪರ್ಸನ್ಸ್ ಎಲ್ರಿಗೂ ನಮಸ್ಕಾರ. ಹೊಸದಾಗಿ ಹೊಸ ವಿಡಿಯೋ, ಹೊಸ ಕಂಟೆಂಟು, ಹೊಸ ಹುಮ್ಮಸ್ಸಲ್ಲಿ, ಹೊಸ ಹುರುಪಲ್ಲಿ, ಹೊಸ ಜೋಶಲ್ಲಿ ಹೊಸ ವಿಡಿಯೋ ತೊಗೊಂಬಂದಿದ್ದೀನಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಲೈಕು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Because content ಕ್ವಾಲಿಟಿಲಿ ನಾನು ಕಂಜೂಸ್ತನ ಮಾಡಲ್ಲ ಅಂತಂದರೆ ನೀವು ಲೈಕ್ ಮಾಡೋದಕ್ಕೆ ಯಾಕೆ ಕಂಜೂಸ್ತನ ಮಾಡ್ತೀರಾ? ಸೊ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Because ನೀವು ಚಾನಲ್ ಕಂಪ್ಲೀಟಾಗಿ ಫ್ರೀ ಆಗಿದೆ. ನೀವು ಯಾವುದೋ ಒಂದು ಜಿಯೋ ಸಿನಿಮಾ, ಜಿಯೋ ಹಾಟ್ಸ್ಟಾರು, ಜಿ ಫೈ, ಇನ್ನೊಂದು ಮತ್ತೊಂದು ನೀವೇನೋ ಒಂದು ಸಬ್ಸ್ಕ್ರಿಪ್ಷನ್ ತೊಗೋಬೇಕು ಅಂದ್ರೂ ಕೂಡ ನಿಮಗೆ ಮಂತ್ಲಿ ಆರ್ ಇಯರ್ಲಿ ಇಂತಿಷ್ಟು ಪೇ ಮಾಡಬೇಕಂತ ಇರುತ್ತೆ. ಬಟ್ ಯೂಟ್ಯೂಬಲ್ಲಿ ನೀವು ಏನೇ ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರೈಬ್ ಮಾಡಬೇಕು ಅಂದ್ರೂ ಕೂಡ ಯಾವುದೇ ಒಂದು ಚಾನಲ್ ಆಗಲಿ, ಸೊ ನೀವು ಇಲ್ಲಿ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿ ಪೇ ಇರೋದಿಲ್ಲ, ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ ಆ್ಯಂಡ್ ಇದರಿಂದ ನಮಗೂ ಹೆಲ್ಪ್ ಆಗುತ್ತೆ. So let's begin a video. ವಿಷಯ ಏನಂತಂದರೆ ಇವತ್ತಿನ ಒಂದು ಟಾಪಿಕ್ಕು ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡ್ತಿದ್ದಂಗೆ ಗೊತ್ತಿರುತ್ತೆ. ಸೊ ಇದ್ರ ಬಗ್ಗೆ ಒಂದಿಷ್ಟು ನೋಟ್ಸ್ ಪಾಯಿಂಟ್ಸ್ ನೋಟ್ ಪಾಯಿಂಟ್ಸ್ಗಳಿದ್ದಾವೆ, ನೋಡೋಣ. ಇವತ್ತಿನ topic Bigg Boss Kannada season twelve big update. So big update ಅಂದಿದ ತಕ್ಷಣ ಇಲ್ಲಿ ಸುಮಾರಷ್ಟು ಪಾಯಿಂಟ್ಸ್ಗಳಿರುತ್ತೆ, ಏನೇನು ನಡೆದಿದೆ, ಏನೇನು ಆಗಿದೆ. ನಿನ್ನೆ ಒಂದು ನಿನ್ನೆ ಜೂನ್ ಮೂವತ್ತನೇ ತಾರೀಕು ಸೋಮವಾರ ಸಂಜೆ ನಾಲ್ಕು ಗಂಟೆಗೆ ಪ್ರೆಸ್ ಮೀಟ್ ನಡೆಸಿದ್ದಾರೆ. ಸೊ ಈ ಪ್ರೆಸ್ ಮೀಟಲ್ಲಿ ಏನೇನೆಲ್ಲ ಆಗಿದೆ, ಸೊ ಏನೇನು ಕ್ವಶನ್ಸ್ ಇದೆ ಅನ್ನೋದು ಒಂದಿಷ್ಟು ನೋಟ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಶಾರ್ಟಾಗಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ದಯವಿಟ್ಟು ಯಾರು ಇದನ್ನು ಸ್ಕಿಪ್ ಮಾಡೋಕೋಬೇಡಿ, ಕಂಪ್ಲೀಟಾಗಿ ನೋಡಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತುಂಬ ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಇದ್ದಾವೆ. ಸೊ ನಾನು ನಿಮಗೆ ಒನ್ ಬೈ ಒನ್ ಆಗಿ ಹೇಳ್ತಾ ಹೋಗ್ತೀನಿ. ಲೈವ್ ಅಂದಿದ ತಕ್ಷಣ ನನ್ನ ಮೈಂಡಿಗೆ ಬಂದಿದೆ ಅಂತಂದರೆ, ನಾನು ಯೂಶ್ವಲ್ ಆಗಿ ಲೈವ್ ವೀಡಿಯೋಸ್ಗಳನ್ನ ನೋಡೋದಿಲ್ಲ. ನನ್ನ ನನ್ನ ಫೇವ್ರೆಟ್ ಟ್ರ್ಯಾಪರ್ ಒಬ್ಬರು ಇದ್ದಾರೆ, ಎಮ್ ಎ ಬಂಟೆ ಅವರು. ಅವ್ರು ಲೈವ್ ಬಂದಾಗ ಆವಾಗವಾಗ ಸ್ವಲ್ಪ ನೋಡಿರ್ತೀನಿ, ಇಲ್ಲಾಂತಂದರೆ ನಾನು ಯೂಶ್ವಲ್ ಆಗಿ ಲೈವ್ ವೀಡಿಯೋಸ್ನ ಯಾವುದನ್ನು ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ನೋಡೋದಿಲ್ಲ. But for the first time ಒಂದು ಟೂ ಅವರ್ಸ್ ಕೂತ್ಕೊಂಡು ನಾನು ಲೈವ್ ವೀಡಿಯೋನ ನೋಡಿದ್ದೀನಿ ಅಂತಂದರೆ ಅದು ಈ COLORSKANNADA ಬಿಗ್ ಬಾಸ್ ಅಪ್ಡೇಟ್ ಏನು ನಿನ್ನೆ ಇತ್ತಲ್ಲ, ಸೊ ಅದನ್ನು ಮಾತ್ರ ನಾನು ನಿನ್ನೆ ನೋಡಿರೋದು. ಅದು ಕೂಡ ಬಿಗ್ ಬಾಸ್ ಒಂದು ಶೋ ಅನ್ನೋ ಕಾರಣಕ್ಕೋಸ್ಕರ, because ಅದು ನನ್ನ ಫೇವ್ರೆಟ್ ಶೋ ಆಗಿರುತ್ತೆ. ಸೊ ಹಂಗಾಗಿ ನಿನ್ನೆ ಲೈವ್ ವಿಡಿಯೋ ನೋಡಿದ್ದು. ನಾಲ್ಕು ಗಂಟೆಗೆ ಲೈವ್ ಇತ್ತು. ಸೊ ಸಂಜೆ ಐದು ಗಂಟೆ ಐವತ್ತು ನಿಮಿಷಕ್ಕೆ, ಅಂದರೆ ರೌಂಡ್ ಫಿಗರ್ ಆರು ಗಂಟೆಗೆ ಮುಗ್ದಿದೆ. ಸೊ ಆರು ಗಂಟೆಗೆ ಲೈವ್ ಮುಗ್ದಿರೋದು. ಸೊ ಕಂಪ್ಲೀಟಾಗಿ ಎರಡು ಅವರ್ ಲೈವ್ನ ನೋಡಿರೋದು. ಓಕೆ, ಲೈವ್ ವಿಡಿಯೋದಲ್ಲಿ ಏನೆಲ್ಲ ಆಯಿತು, ಸುದ್ದಿಗೋಷ್ಠಿಲಿ ಏನೇನೆಲ್ಲ ಆಯಿತು, ಪ್ರೆಸ್ ಮೀಟ್ ಅವರು, ನಮ್ಮ ಇವರು ರಿಪೋರ್ಟರ್ಸ್ ಎಲ್ಲ ಏನೇನು ಕ್ವಶನ್ಸ್ ಕೇಳಿದ್ದಾರೆ ಟೀಮ್ಗೆ, ಬಿಗ್ ಬಾಸ್ ಟೀಮ್ ಅವ್ರಿಗೆ, ಆ್ಯಂಡ್ ಎಷ್ಟು ಕ್ವಶನ್ಸ್ ಇದೆ, ಆ ಕ್ವಶನ್ಸ್ಗೆಲ್ಲ ನಮ್ಮ ಟೀಮ್ ಅವರು ಏನು ಬಿಗ್ ಬಾಸ್ ಟೀಮ್ ಅವರು, ಹೆಡ್ ಅವರು, COLORSKANNADA ಹೆಡ್ಡು ಆ್ಯಂಡ್ ನಮ್ಮ ಸುದೀಪ್ ಅವರು ಏನೇನೆಲ್ಲ ಆನ್ಸರ್ ಮಾಡಿದ್ದಾರೆ, ಆ್ಯಂಡ್ ನೆಕ್ಸ್ಟ್ ಹೋಸ್ಟ್ ಯಾರು ಇರ್ತಾರೆ, ಏನು ಕತೆ. ಇದು ಜಸ್ಟ್ ಹೋಸ್ಟ್ ಬಗ್ಗೆನೇ ಇದು ಇಷ್ಟು ದೊಡ್ಡ ಒಂದು ಏನೋ ಒಂದು ಕ್ರೇಜ್ ನಡೀತಾ ಇರೋದು. ಯಾಕಂತಂದರೆ ಎಲ್ಲ ಒಂದು ಸೀಸನಲ್ಲಿ ಎಲ್ಲ ಒಂದು ಭಾಷೆಗಳಲ್ಲಿ ಬಿಗ್ ಬಾಸ್ ನಡೆಯುತ್ತೆ. ಇಂಡಿಯಾದಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಹಿಂದಿ, ಮರಾಠಿ, ತೆಲುಗು, ತಮಿಳು ಎಲ್ಲ ಒಂದು ಭಾಷೆಯಲ್ಲಿ ಬಿಗ್ ಬಾಸ್ನ ನಡೆಸ್ತಾರೆ. ಬಟ್ ಅಲ್ಲೆಲ್ಲ ಹೋಸ್ಟ್ಗಳು ಚೇಂಜಸ್ ಆಗಿರ್ತಾರೆ. ಬಟ್ ಕನ್ನಡದಲ್ಲಿ ಇದುವರೆಗೂ ಚೇಂಜ್ ಆಗಿರಲಿಲ್ಲ. ಸೊ ಇವಾಗ ಏನಾಗುತ್ತೆ, ಯಾಕಂದರೆ ಹೋದ ವರ್ಷ ಏನೇನಾಗಿದೆ ನಿಮಗೆ ಗೊತ್ತು, ಸುದೀಪ್ ಅವರು ಟ್ವೀಟ್ ಮಾಡಿರೋದ್ರಿಂದ ಹೋಸ್ಟ್ ನಾನು ಮಾಡೋದಿಲ್ಲ, ಇದೇ ಲಾಸ್ಟ್ ಸೀಸನು, ಹನ್ನೊಂದನೇ ಸೀಸನು, ನೆಕ್ಸ್ಟ್ ಸೀಸನ್ ನಾನು ಹೋಸ್ಟ್ ಮಾಡೋದಿಲ್ಲ ಅಂತ ಅವರು ಟ್ವೀಟ್ ಮಾಡಿದಾಗ ಎಲ್ರಿಗೂ ಅವರ ಅಭಿಮಾನಿಗಳಿಗೆ, ಬಿಗ್ ಬಾಸ್ ನೋಡುವಂಥ ಅಭಿಮಾನಿಗಳಿಗೆ ಆ್ಯಂಡ್ ಕಲರ್ಸ್ ಕನ್ನಡಗೆ ತುಂಬ ದೊಡ್ಡ ಒಂದು ಅದೊಂದು ಕ್ವಶನ್ ಮಾರ್ಕ್ ಆಗಿತ್ತು, ನೆಕ್ಸ್ಟ್ ಏನಪ್ಪ, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು ಅಂತ. ಸೊ ಅದಕ್ಕೋಸ್ಕರ ಇದಿಷ್ಟೊಂದು ಹೈಪ್ ಕ್ರಿಯೇಟ್ ಆಗಿರೋದು. ಪ್ರತಿ ವರ್ಷ ಸೀಸನ್ ಪ್ರತಿ ವರ್ಷ ಬಿಗ್ ಬಾಸ್ ಬಂದಾಗಲೂ ಒಂದು ಹೈಪ್ ಇರುತ್ತೆ, ಒಂದು ಒಂದು ಕ್ರೇಜ್ ಇರುತ್ತೆ. ಬಟ್ ಈ ಸರಿ ತುಂಬ ಕ್ರೇಜ್ ಇರೋದು ಕಾರಣ ಏನಂತಂದರೆ ಸುದೀಪ್ ಅವ್ರು ಹೋಸ್ಟ್ ಮಾಡ್ತಾ ಇಲ್ಲ. ಯಾಕೆ ಅವ್ರು ಹೋಸ್ಟ್ ಮಾಡ್ತಾರೋ ಮಾಡೋದಿಲ್ವೋ ಅನ್ನೋ ಒಂದು ಕ್ವಶನ್ ಇತ್ತು. ಸೊ ಅದಕ್ಕೆ ಒಂದು ಕಂಪ್ಲೀಟಾಗಿ ಕನ್ಕ್ಲೂಷನ್ ಸಿಕ್ಕಿದೆ, ಕಂಪ್ಲೀಟಾಗಿ ಒಂದು ಆನ್ಸರ್ ಸಿಕ್ಕಿದೆ. ಅದು ಇವಾಗ ನಾನು ನಿಮಗೆ ಒನ್ ಬೈ ಒನ್ ಆಗಿ ಏನೇನಾಯಿತು ನಿನ್ನೆ ಅಂತ ನಿಮಗೆ ಅಪ್ಡೇಟ್ನ ತಿಳಿಸ್ತೀನಿ. ನಿನ್ನೆ Bigg Boss Bigg Boss Kannada season twelve press meet ಲೈವಲ್ಲಿ ನಡೆದಿತ್ತು. ಸೊ ಸಂಜೆ ನಾಲ್ಕು ಗಂಟೆಗೆ ನಡೀತು. ಅದರಲ್ಲಿ ಫಸ್ಟಿಗೆ ಒಂದು ಎಲ್ ಇ ಡಿ ಸ್ಕ್ರೀನಲ್ಲಿ ಒಂದಿಷ್ಟು ವಿ ಟಿಗಳನ್ನ ಪ್ಲೇ ಮಾಡಿ ತೋರಿಸಿದ್ರು. ಬಿಗಿನಿಂಗಲ್ಲಿನೇ ಏನು ಫ್ರಮ್ ಬಿಗ್ ಬಾಸ್ ಸೀಸನ್ ಒನ್ನಿಂದ ಟಿಲ್ ನಾವು ಹನ್ನೊಂದನೇ ಸೀಸನ್ವರೆಗೂ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರಂತ ಎಲ್ಲ ಕನ್ಸಿಸ್ ಯಾರು ಇವರು ಯಾರು ಕಂಟೆಸ್ಟೆಂಟ್ಸ್ಗಳು ಆ್ಯಂಡ್ ಯಾರೆಲ್ಲ ಸ್ಪರ್ಧಿಗಳು ಯಾರ್ಯಾರು ಇದ್ರಲ್ಲ, ಅದರಲ್ಲಿ ಒಂದಿಷ್ಟು ಜನ ಸ್ಪರ್ಧಿಗಳು ಸುದೀಪ್ ಅವ್ರ ಬಗ್ಗೆ ಅಂದರೆ ಆನೆಸ್ಟಾಗಿಯೇ ಹೇಳಿದ್ದಾರೆ, ಅವ್ರು ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾರೆ ಆ್ಯಂಡ್ ಅವ್ರು ಮತ್ತೆ ರೀ ಕಮ್ಬ್ಯಾಕ್ ಮಾಡಬೇಕು. ಕಮ್ಬ್ಯಾಕ್ ಅನ್ನೋದಕ್ಕಿಂತ ಕಂಟಿನ್ಯೂ ಮಾಡಬೇಕು, ಯಾಕಂದರೆ ಅವ್ರು ಬಿಟ್ಟು ಸುಮಾರು ವರ್ಷಗಳಂತೂ ಗ್ಯಾಪ್ ಇಲ್ಲ ಕಮ್ಬ್ಯಾಕ್ ಮಾಡೋದಕ್ಕೆ. ಕಮ್ಬ್ಯಾಕ್ ಅನ್ನೋ ಒಂದು ಪದನೇ ಬರೋದಿಲ್ಲ ಇಲ್ಲಿ. ಸೊ ಕಂಟಿನ್ಯೂ ಮಾಡಬೇಕು ಅಂತ ಎಲ್ಲ ಒಂದಿಷ್ಟು ಕಂಟೆಸ್ಟೆಂಟ್ಸ್ಗಳು ಕೇಳ್ಕೊಂಡಿದ್ದಾರೆ ಆ್ಯಂಡ್ ಅವರವರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿದ್ದಾರೆ, ಎಲ್ಲ ವಿಶಸ್ ಮಾಡಿದ್ದಾರೆ, all the very best, good luck ಇನ್ನೊಂದು ಮತ್ತೊಂದು ರಿಕ್ವೆಸ್ಟ್ನೆಲ್ಲ ಮಾಡ್ಕೊಂಡಿದ್ದಾರೆ. ಮತ್ತು ಸುದೀಪ್ ಅವರಿಗೆ ಕಂಟಿನ್ಯೂ ಮಾಡಬೇಕು ಅಂತ. ಅದಾದಮೇಲೆ ಸ್ಟ್ರೀಟ್ ಪಬ್ಲಿಕ್ ರಿಯಾಕ್ಷನ್ಸ್, ಅಂದರೆ ಪಬ್ಲಿಕಲ್ಲೂ ಒಂದಿಷ್ಟು ಕ್ವಶನ್ಸ್ನ ಕೇಳಿರ್ತಾರೆ ಚಾನಲ್ ಅವರು. ಸೊ ಚಾನಲ್ ಅವರು ಪಬ್ಲಿಕಲ್ಲಿ ಹೋಗಿ ರೋಡ್ಗಿಳಿದು ಅಲ್ಲಿ ಇರುವಂಥ ಜೆಂಟ್ಸು, ಲೇಡೀಸು, ಬಾಯ್ಸು ಯಾರೆಲ್ಲ ಯಂಗರ್ಸ್ ಇರ್ತಾರೆ ಎಲ್ರಿಗೂ ಕೇಳಿದ್ದಾರೆ, ಬಿಗ್ ಬಾಸ್ನ ಸುದೀಪ್ ಅವರು ಹೋಸ್ಟ್ ಮಾಡಬೇಕು ಮಾಡಬಾರ್ದು ಇನ್ನೊಂದು ಮತ್ತೊಂದು ಅವೆಲ್ಲ ಕ್ವಶನ್ಸ್ ಕೇಳಿದಾಗ ಪಬ್ಲಿಕ್ ಅವರು ರಿಯಾಕ್ಷನ್ಸ್ ಕೊಟ್ಟಿದ್ದೇನಂತಂದರೆ, ಹೌದು ಬಿಗ್ ಬಾಸ್ ನಾವು ನೋಡೋದೇನೆ ವೀಕೆಂಡಲ್ಲಿ ನೋಡೋದೇ ನಾವು ಸುದೀಪ್ ಅವ್ರಿಗೋಸ್ಕರ ನೋಡ್ತೀವಿ ಆ್ಯಂಡ್ ಬಿಗ್ ಬಾಸ್ ನಿಂತಿರೋದೇ ಸುದೀಪ್ ಅವ್ರ ಬಗ್ಗೆ, ಸುದೀಪ್ ಅವ್ರಿಗೋಸ್ಕರ. ಅವರ ಒಂದು ಸ್ಟೈಲು, ಸ್ವ್ಯಾಗು, ಅವರ ಒಂದು ಡ್ರೆಸ್ಸಿಂಗ್ ಸೆನ್ಸು, ಅವರ ಒಂದು ಆರಾ ಆ್ಯಂಡ್ ಅವರು ಕೊಡುವಂಥ ಒಂದು ಏನು ಆಡಿಯನ್ಸ್ ಆಡಿಯನ್ಸಿಗೆ ಕೊಡುವಂಥ ಮೆಸೇಜಸ್ ಆಗಲಿ ಅಥವಾ ಅಲ್ಲಿರುವಂಥ ಕಂಟೆಸ್ಟೆಂಟ್ಸ್ಗೆ ಅವರು ಜಸ್ಟಿಸ್ ಕೊಡೋದು, ಅದೆಲ್ಲವೂ ನಮ್ಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಸುದೀಪ್ ಅವರನ್ನೇ ಕಂಟಿನ್ಯೂ ಮಾಡಬೇಕು ಅಂತ ಪಬ್ಲಿಕ್ ಅವರು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಪಬ್ಲಿಕ್ ಏನು ಹೇಳ್ತಾ ಇದೆ ಅಂದರೆ, ಸುದೀಪ್ ಅವರು ಹೋಸ್ಟ್ ಮಾಡಲ್ಲ ಅಂತಂದರೆ ನಾವು ನೆಕ್ಸ್ಟು ಬಿಗ್ ಬಾಸ್ ನೋಡೋದೇ ಇಲ್ಲ ಅಂತ ಅಂದ್ಬಿಟ್ಟು ಒಂದಿಷ್ಟು ಜನ ಅವರವರ ಅಭಿಪ್ರಾಯನ ವ್ಯಕ್ತಪಡಿಸ್ಕೊಂಡಿರೋದು. ಸೊ ಇದಿಷ್ಟಾಗಿದೆ. ಇದಾದಮೇಲೆ ವಿ ಟಿ ಎಲ್ಲ ಮುಗೀತು. ಅದಾದಮೇಲೆ ಸ್ಟೇಜ್ ಮೇಲೆ ಎಲ್ಲರೂ ಇನ್ವೈಟ್ ಮಾಡಿದ್ರು. ಇನ್ವೈಟ್ ಎಲ್ಲರೂ ಅಂತಂದರೆ ಅದೇ ಟೀಮ್ ಅವ್ರನ್ನ ಐದು ಜನ ಕೂತ್ಕೊಂಡ್ರು. ಲೈಕ್ ಯಾರ್ಯಾರು ಅಂತಂದರೆ Srikrishna Kutti sir, head of Jio Star India, and Shri Rishi Negi sir, group of chief operating officer Vanijya Asia and Indo Endemol Shine India. ಇವರಿಬ್ಬರು ಬಂದು ಅಫಿಷಿಯಲ್ ಆಗಿ ಸ್ಟೇಜ್ ಮೇಲೆ ಇಬ್ಬರು ಇಬ್ಬರು ಬಂದು ಯಾರು ಕೃಷ್ಣನ್ ಕುಟಿ ಸರು ಮತ್ತು ರಿಷಿ ನೇಗಿ ಸರ್, ಇವರಿಬ್ಬರು ಅಫಿಷಿಯಲ್ ಆಗಿ ಬಂದು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಹೋಸ್ಟ್ ಮಾಡ್ತಾ ಇರೋದು, ಕಂಟಿನ್ಯೂ ಆಗಿ ಹೋಸ್ಟ್ ಮಾ ಹೋಸ್ಟ್ ಮಾಡ್ತಾ ಇರೋದು ಕಿಚ್ಚ ಸುದೀಪ್ ಅವರೇ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ವಿಷಯ ನಿಮ್ಗೆ ಯಾರ್ಯಾರಿಗೂ ಗೊತ್ತಿತ್ತು ಇಲ್ಲಿವರೆಗೂ ನನಗೆ ಗೊತ್ತಿಲ್ಲ, ಬಟ್ ಯಾರಿಗೂ ಗೊತ್ತಿಲ್ಲ ಅಂತಂದರೆ ಇವಾಗ ನೀವು ಕೇಳಿಸ್ಕೊಳ್ಳಿ. ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಹೋಸ್ಟ್ ಕಂಟಿನ್ಯೂ ಮಾಡ್ತಾ ಇರೋದು ಸುದೀಪ್ ಅವರು. ಯಾಕಂದರೆ ಹನ್ನೊಂದು ವರ್ಷಗಳ ಕಾಲ ಆಗಿತ್ತು. ಹನ್ನೊಂದು ವರ್ಷಕ್ಕೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಟ್ವೀಟ್ ಮಾಡಿದ್ರು, ನಾನು ನೆಕ್ಸ್ಟ್ ಸೀಸನಿಂದ ಹೋಸ್ಟ್ ಮಾಡಲ್ಲ ಅಂತ. ಸೊ ಇವಾಗ ನೆಕ್ಸ್ಟ್ ಸೀಸನಿಂದ ಅವ್ರು ಮತ್ತೆ ಬಂದಿದ್ದಾರೆ. ಹೇಗೆ ಬಂದಿದ್ದಾರೆ, ಯಾಕೆ ಬಂದಿದ್ದಾರೆ, ಲೈಕ್ ಅಂದರೆ ಅವ್ರನ್ನ ಹೇಗೆ ಕನ್ವಿನ್ಸ್ ಮಾಡಿ ಕರ್ಕೊಂಡ್ಬಂದಿದ್ದಾರೆ ಅನ್ನೋದಕ್ಕೆ ಮುಂದೆ ನಾನು ಹೇಳ್ತೀನಿ. ಕ್ವಶನ್ಸ್ ಇದೆ, ಅದಕ್ಕೆ ನಾನು ನಿಮಗೆ ಮುಂದೆ ಆನ್ಸರ್ ಕೊಡ್ತೀನಿ. ದಯವಿಟ್ಟು ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಓಕೆ, ಸೊ ಇವರು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ರು. ಅದಾದಮೇಲೆ ಸ್ಟೇಜ್ಗೆ ಜಾಯ್ನ್ ಆಗಿದ್ದು ಕಿಚ್ಚ ಸುದೀಪ್ ಅವರು ಜಾಯ್ನ್ ಆದರು. ಅದಾದಮೇಲೆ Prashanth Nayak sir, business head of COLORSKANNADA, and Shrimati Sushma Rajesh ma'am, business head of COLORSKANNADA, ಇವರೆಲ್ಲ ಒಟ್ಟಿಗೆ ಸ್ಟೇಜ್ ಮೇಲೆ ಜಾಯ್ನ್ ಆಗಿ ಕೂತ್ಕೊಂಡ್ರು. ಸೊ ಅಲ್ಲಿಂದ ಪ್ರೆಸ್ ಮೀಟ್ ಸ್ಟಾರ್ಟ್ ಆಯಿತು. ಓವರ್ ಟು ಕ್ವಶನ್ ಅಂತ ಏನೋ ರಿಪೋರ್ಟರ್ಸ್ಗೆ ಬಿಟ್ಬಿಟ್ರು. ಸೊ ಇಲ್ಲಿಂದ ಕ್ವಶನ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಬಿಗಿನಿಂಗಲ್ಲಿನೇ ಸುದೀಪ್ ಅವರು ಒಂದು ಮಾತು ಹೇಳಿದ್ರು. ಕ್ವಶನ್ ಸ್ಟಾರ್ಟ್ ಆಗೋಕೆ ಮುಂಚೆ ಬಿಗಿನಿಂಗಲ್ಲಿ ಬಿಸ್ನೆಸ್ biggboss Kichcha Sudeep ಅವರು ಒಂದು ಮಾತು ಹೇಳ್ತಾರೆ. ಏನಂತಂದರೆ, ಇಡೀ ಇಂಡಿಯಾದಲ್ಲಿನೇ ತುಂಬ ಹೈಪಲ್ಲಿ ನೋಡುವಂಥ ಒಂದು ಶೋ ಅಥವಾ ಒಂದು ಏನೋ ಒಂದು ಕಾರ್ಯಕ್ರಮ ಆಗಿ, ಏನೋ ಒಂದು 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 ಸ್ಪೋರ್ಟ್ಸ್ ಆಗಿರ್ಬೋದು, ಏನೋ ಒಂದು ತುಂಬ ಜನ ಆಡಿಯನ್ಸು ತುಂಬ ಅಡಿಕ್ಟಾಗಿ ನೋಡುವಂಥದ್ದು I P L. So I P ಎಲ್ನ I P L ರೇಂಜ್ಗೆ big ಬಾಸ್ನ ನೋಡ್ತಾರೆ ಅಂತ ಸುದೀಪ್ ಅವರು ಅವರ ಅಭಿಪ್ರಾಯನ ವ್ಯಕ್ತಪಡಿಸ್ಕೊಂಡಿದ್ದಾರೆ. ಹೌದು, ಬಿಗ್ ಈಗ ನಾವು I P L ಅಂತ ಬಂದಾಗ ಆರ್ ಸಿ ಬಿ ಈ ಸಲ ಕಪ್ ನಮ್ಮದು ಅದು ಇದು ಅಂತ ಅಂದ್ಬಿಟ್ಟು ನಾವು ಎಷ್ಟು ಜೋಶಲ್ಲಿ ನೋಡ್ತೀವಿ. Not only R C B, ಇಲ್ಲಿ ಇಡೀ ಇಂಡಿಯಾನೇ ಇರುತ್ತೆ. ಅಂದರೆ ಮುಂಬೈ, ಹೈದರಾಬಾದ್, ಚೆನ್ನೈ, ಪುಣೆ, ಬೇರೆ ಬೇರೆ ಟೀಮ್ಗಳು ಬೇರೆ ಬೇರೆ ಡಿಸ್ಟಿಕ್ಕಿಂದ ಬೇರೆ ಬೇರೆ ಸ್ಟೇಟಿಂದ ನೋಡ್ತಾ ಇರ್ತಾರೆ ಅಂತಂದಾಗ ಇಡೀ ಇಂಡಿಯಾದಲ್ಲಿನೇ ಒಂದು I P L ತುಂಬ ಕ್ರೇಜ್ ಹುಟ್ಟಿಸಿದಂಥ ಅದೊಂದು ಸ್ಪೋರ್ಟ್ಸು, ಅದೊಂದು ಅದೊಂದು ಟಿ ವಿ ಟಿ ವಿಲಿ ಕುತ್ಕೊಂಡು ನೋಡುವಂಥದ್ದು ಅಂದರೆ ಕ್ರೇಜ್ ಇದೆ ಅದಕ್ಕೊಂದು ಅಷ್ಟೊಂದು. ಸೊ ಆ ಒಂದು ಲೆವೆಲಲ್ಲಿ ಆ ರೇಂಜಲ್ಲಿ ಬಿಗ್ ಬಾಸ್ನ ನೋಡ್ತಾರೆ ಅಂತ ಸುದೀಪ್ ಅವರು ಅವರ ಅಭಿಪ್ರಾಯನ ವ್ಯಕ್ತ ವ್ಯಕ್ತಪಡಿಸ್ಕೊಂಡಿರೋದು ಅದೊಂದು ಖುಷಿ ವಿಚಾರ. ಅದಾದಮೇಲೆ ಕ್ವಶನ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಬಿಗಿನಿಂಗಲ್ಲಿನೇ ಒಂದಿಷ್ಟು ಕ್ವಶನ್ಸ್ ಇದೆ ನನ್ನ ಹತ್ರ, ನಾನು ಎಲ್ಲವನ್ನೂ ನೋಟ್ ಮಾಡ್ಕೊಂಡಿಲ್ಲ. ಎಲ್ಲವನ್ನೂ ನೋಟ್ ಮಾಡಿ ನೋಟ್ ಮಾಡ್ಕೊಂಡ್ರೆ ಎರಡು ಅವರ್ ಆಗುತ್ತೆ. Because live ನಡೆದಿದ್ದು ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ. ಎರಡು ಅವರ್ ನಾನು ಕೂತ್ಕೊಂಡು ಇವಾಗ ನಾನು ನಿಮ್ಮ ಹತ್ರ ಅಷ್ಟೊಂದೆಲ್ಲ ಹೇಳೋಕ್ಕಾಗೋದಿಲ್ಲ. ಸೊ ಒಂದಿಷ್ಟು ಇಂಪಾರ್ಟೆಂಟ್ ಮಾತ್ರ ನೋಟ್ ಮಾಡ್ಕೊಂಡಿದ್ದೀನಿ, ಅದನ್ನು ನೀವು ಕೇಳಿಸ್ಕೊಳ್ಳಿ. ಇಂಪಾರ್ಟೆಂಟ್ ಏನಂತಂದರೆ, ಬಿಗಿನಿಂಗಲ್ಲಿ ಫಸ್ಟಿಗೆ ಒಂದು ಕ್ವಶನ್ ಏನಂತಂದರೆ, ಕಿಚ್ಚ ಸುದೀಪ್ ಅವ್ರನ್ನ ಹೇಗೆ ಕನ್ವಿನ್ಸ್ ಮಾಡಿಸಿದ್ರು? ಹೌದು, ಲೆವೆನ್ಗೆ ಅವ್ರು ಹೇಳಿದರು ನಾನು ನೆಕ್ಸ್ಟ್ ಸೀಸನಿಂದ ಹೋಸ್ಟ್ ಮಾಡೋದಿಲ್ಲ ಅಂತ ಹೇಳಿದ್ರು. ಸೊ ಇವಾಗ ಅದೊಂದು ತುಂಬ ದೊಡ್ಡ ಒಂದು ಆಘಾತ, ಅಂದರೆ ಕಲರ್ಸ್ ಕನ್ನಡಕ್ಕೆ ತುಂಬ ದೊಡ್ಡ ಲಾಸ್ ಅದು. ಅವ್ರು ಇನ್ ಕೇಸ್ ಬರಲಿಲ್ಲ ಅಂತಂದರೆ ಅವ್ರಿಗೆ ಲಾಸು ಆ್ಯಂಡ್ ಅಭಿಮಾನಿಗಳಿಗೆ, ಬಿಗ್ ಬಾಸ್ ನೋಡೋರಿಗೆ ತುಂಬ ಬೇಜಾರ ವ್ಯಕ್ತ ಬೇಜಾರಾಗುತ್ತೆ. ಸೊ ಅವ್ರನ್ನ ಹೆಂಗೆ ಕನ್ವಿನ್ಸ್ ಮಾಡಿದ್ರು ಅನ್ನೋದು ಒಂದು ಫಸ್ಟ್ ಕ್ವಶನ್ ಇದೆ. ಇದಕ್ಕೆ ಆನ್ಸರ್ ಕೊಟ್ಟಿದ್ದೇನೆ ಅಂತ ಅಂದರೆ, ಹೆಂಗೆ ಕನ್ವಿನ್ಸ್ ಮಾಡಿದ್ರು ಅಂತಂದರೆ, ಶೋ ಮುಗೀತಿದ್ದಂಗೆ, ಬಿಗ್ ಬಾಸ್ ಶೋ ಮುಗೀತಿದ್ದಂಗೆ ಫೋನ್ ಕಾಲ್ಸ್ ಎಷ್ಟಾಗಿದೆ ಅಂತೂ ನನಗಂತೂ ಗೊತ್ತಿಲ್ಲ, ಅವ್ರವ್ರ ಅವ್ರದ್ದು ಅವೆಲ್ಲ ಪರ್ಸ್ನಲ್ಲು. ಬಟ್ ಅವ್ರು ನಿನ್ನೆ ಲೈವಲ್ಲಿ ಹೇಳಿದ್ದು, ಸುದ್ದಿಗೋಷ್ಠಿಲಿ ಹೇಳಿದ್ದು, ಪ್ರೆಸ್ ಮೀಟಲ್ಲಿ ಹೇಳಿ ಹೇಳಿದ್ದಾರೆ ಅಂತಂದರೆ ಟೆನ್ ಟು ಟ್ವೆಲ್ವ್ ಮೀಟಿಂಗ್ಸ್ ಆಗಿದೆ ಅಂತ. ಯಾರ್ಯಾರ್ದು, ಇವರು ಸುದೀಪ್ ಅವರು ಮತ್ತು ಬಿಗ್ ಬಾಸ್ ಟೀಮ್ ಅವ್ರ ಕಡೆಯಿಂದ, ಹೆಡ್ ಆಫೀಸು ಇವರೆಲ್ಲ ಯಾರಿದ್ದಾರೆ, ಕೃಷ್ಣ ಕುಟ್ಟಿ ಸರು, ರಿಷಿ ನಾಗೇಶ್ ಸರು, ಸೊ ಇವರೆಲ್ಲ, ಪ್ರಶಾಂತ್ ಸರು ಆ್ಯಂಡ್ ಸುಷ್ಮಾ ಸುಷ್ಮಾ ಮೇಡಮು, ಇವರೆಲ್ಲ ಸುದೀಪ್ ಅವ್ರನ್ನ ಕೂತ್ಕೊಂಡು ಮಾತಾಡಿ ಮೀಟಿಂಗ್ಸ್ ಎಲ್ಲ ಮಾಡಿದಾರಂತೆ. ಬಿಗಿನಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಹೋದಾಗ ಅವ್ರು ಹೆಂಗಿದ್ರು ನಿಮಗೆ ಗೊತ್ತಿರುತ್ತೆ, ಲೆವೆಂತ್ ಸೀಸನ್ ಬಿಗಿನಿಂಗಲ್ಲಿ ಅವ್ರ ತಾಯಿನ ಕಳ್ಕೊಂಡ್ರು. ಸೊ ಆ ಒಂದು ಫ್ರಸ್ಟ್ರೇಷನು, ಆ ಒಂದು ಡಿಸಪಾಯಿಂಟ್ಮೆಂಟಲ್ಲಿದ್ದಾಗ ಸೊ ಇವರು ಒಂದು ತ್ರೀ ಮಂತ್ಸು ಅವ್ರಿಗೆ ಯಾರಿಗೂ ಸಿಕ್ಕಿಲ್ಲ. ಅದಾದಮೇಲೆ ಒಂದು ಟೆನ್ ಟು ಟ್ವೆಲ್ವ್ ಮೀಟಿಂಗ್ಸ್ನ ಮಾಡಿ ಕನ್ವಿನ್ಸ್ ಮಾಡಿದ್ದಾರೆ. ಇದರಲ್ಲಿ ಕನ್ವಿನ್ಸ್ ಮಾಡೋದಕ್ಕೆ ಜಾಸ್ತಿ ಎಫರ್ಟ್ ಹಾಕಿದ್ದೆ ಸುಷ್ಮಾ ಮೇಡಮ್ ಅಂತ ಹೇಳಿದರು. ಹೌದು, ಸುಷ್ಮಾ ಮೇಡಮು ತುಂಬ ಎಫರ್ಟ್ ಹಾಕಿ ತುಂಬ ರಿಕ್ವೆಸ್ಟ್ಗಳನ್ನ ಮಾಡಿಕೊಂಡು ಸುದೀಪ್ ಸರ್ನ ಮತ್ತೆ ಕಮ್ಬ್ಯಾಕ್ ಮಾಡೋ ರೀತಿ ಏನೋ ಒಂದು ಮನವೊಲಿಸಿ ಅವ್ರನ್ನ ಕರ್ಕೊಂಬಂದಿದ್ದಾರೆ. ಸೊ ಇದಿಷ್ಟು. ಬಟ್ ಇದರಲ್ಲಿ ಇನ್ನೊಂದು ಕ್ವಶನ್ ಬರುತ್ತೆ, ಏನಂತಂದರೆ ಬೇರೆ ಬೇರೆ ಕ್ವಶನ್ಸ್ ಇದೆ. ಫಸ್ಟಿಗೆ ನಾನು ನಿಮ್ಗೆ ಏನು ಕೇಳಬೇಕು ಅಂತಂದರೆ, ಏನು ಹೇಳಬೇಕು ಅಂದರೆ, ಲೈಕ್ ಫಸ್ಟ್ ಕ್ವಶನ್ ಎಲ್ಲರ ಮೈಂಡಲ್ಲಿ ಬರೋದು ಏನಂತಂದರೆ, ಸುದೀಪ್ ಅವ್ರು ಹೋಸ್ಟ್ ಮಾಡಲ್ಲ ಅಂದಾಗ ಯಾಕೆ ಕ್ವಶನ್ ಮಾರ್ಕ್ ಬರುತ್ತೆ, ಯಾಕೆ ಹೋಸ್ಟ್ ಮಾಡಲ್ಲ ಅನ್ನೋದಕ್ಕೆ ಒಂದು ಕ್ವಶನ್ ಮಾರ್ಕ್ ಇದೆ. ಅದಕ್ಕೆ ಸುದೀಪ್ ಅವ್ರು ಆನ್ಸರ್ ಕೊಟ್ಟಿದ್ದು ಏನಂತಂದರೆ, ಸಿನಿಮಾ ಸಿನಿಮಾಗಳು ಓಡ್ತಾ ಇಲ್ಲ, ಲೈಕ್ ಸಿನಿಮಾಗಳು ಬರ್ತಾ ಇಲ್ಲ. ಮುಂಚೆ ಆದರೆ ವರ್ಷಕ್ಕೆ ಎರಡು ಮೂರು ಸಿನಿಮಾಗಳು ಬರೋದು, ಇವಾಗ ಮೂರು ಎರಡು ಮೂರು ವರ್ಷಕ್ಕೆ ಒಂದು ಸಿನಿಮಾ ಬರ್ತಾ ಇದೆ. ಸೊ ಸಿನಿಮಾ ಥಿಯೇಟರ್ಗಳು ನಿಂತೋಗ್ತಾ ಇದೆ, ಸಿನಿಮಾ ಥಿಯೇಟರ್ಗಳೆಲ್ಲ ಕ್ಲೋಸ್ ಆಗ್ತಾ ಇದೆ, ಎಲ್ಲ ಓ ಟಿ ಟಿ ಬರ್ತಾ ಇದೆ, ಎಲ್ಲ ಮೊಬೈಲಲ್ಲಿ ನೋಡ್ತಾ ಇದ್ದಾರೆ. ಸೊ ಸಿನಿಮಾಗಳು ಮಾಡಬೇಕು, ಸಿನಿಮಾ ಮಾಡೋಕೆ ನಂಗೆ ಟೈಮ್ ಸಿಗ್ತಾ ಇಲ್ಲ. ಒಂದು ಬಿಗ್ ಬಾಸ್ ಶೋ ಅಂತ ಸ್ಟಾರ್ಟ್ ಆದರೆ ಫ್ರಮ್ ಬಿಗಿನ್ ಟು ಎಂಡ್ವರೆಗೂ three three to half months ಅಲ್ಲೇ ಇರಬೇಕಾಗುತ್ತೆ ನಾನು. ಆ್ಯಂಡ್ ಸಿನಿಮಾ ಮಾಡೋಕ್ಕಾಗೋದಿಲ್ಲ, ಎಲ್ಲೋ ಒಂದು ಕಡೆ ಸಿನಿಮಾ ಇರುತ್ತೆ, ಹೋಗಬೇಕು ಬರಬೇಕು, ಟ್ರಾವೆಲಿಂಗಲ್ಲೇ ಟೈಮ್ ಹೋಗುತ್ತೆ. ಸೊ ಈ ಒಂದು ಕಾರಣಕ್ಕೆ ನಾನು ನೆಕ್ಸ್ಟ್ ಹೋಸ್ಟ್ ಮಾಡೋದಿಲ್ಲ, ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಅಂತೆಲ್ಲ ಹೇಳಿದರು. ಇದು ಒಂದು ಕಾರಣ ಆಗಿತ್ತು ಸುದೀಪ್ ಅವರು ಹೋಸ್ಟ್ ಮಾಡಲ್ಲ ಅನ್ನೋದಕ್ಕೆ. ಈಗ ಮತ್ತೆ ಇನ್ನೊಂದು ಕ್ವಶನ್ ಬರುತ್ತೆ, ಏನಂತಂದರೆ ಸುದೀಪ್ ಅವ್ರು ಹೋಸ್ಟ್ ಮಾಡೋಕೆ ಒಪ್ಕೊಂಡಿದಾರಲ್ಲ, ಟ್ವೆಲ್ತ್ ಸೀಸನ್ ನಾನು ಹನ್ನೆರಡನೇ ಸೀಸನ್ ಮತ್ತೆ ನಾನು ಹೋಸ್ಟ್ ಮಾಡ್ತೀನಿ ಅಂತ ಒಪ್ಕೊಂಡಿದಾರಲ್ಲ, ಯಾಕೆ? ಈಗ ಒಪ್ಕೊಳ್ಳಲ್ಲ ಮಾಡಲ್ಲ ಅಂತ ಹೇಳಿದ್ದು ಅವರೇ, ಇವಾಗ ಮಾಡ್ತೀನಿ ಅಂತ ಹೇಳ್ತಾ ಇರೋದು ಅವರೇ. ಸೊ ಯಾಕೆ ಅನ್ನೋದು ಒಂದು ಕ್ವಶನ್ ಬರುತ್ತೆ. ಸೊ ಮತ್ತೆ ಯಾಕೆ ಹೋಸ್ಟ್ ಮಾಡೋದಕ್ಕೆ ಒಪ್ಕೊಂಡ್ರು ಅನ್ನೋದು ಒಂದು ಕ್ವಶನ್ ಅಂತಂದರೆ, ಇದಕ್ಕೆ ಅದು ಇದಕ್ಕೂ ಆನ್ಸರ್ ಕೊಟ್ಟಿದ್ದಾರೆ ಏನಂತಂದರೆ, ಯಾರೋ ಒಬ್ರು ನಿಮಗೆ ಪ್ರೀತಿ ಕೊಡ್ತಾ ಇದ್ದಾರೆ ಅಂದರೆ ಯೂಶ್ವಲ್ ಆಗಿ ಯಾರೋ ಒಬ್ರು ನೀವು ಯಾರೋ ಒಬ್ರು ನಿಮಗೆ ಪ್ರೀತಿ ಕೊಡ್ತಾ ಇದ್ದಾರೆ ಅಂದರೆ ನೀವು ಅದನ್ನು ಎಷ್ಟು ಅಂತ ತಡ್ಕೊಂಡಿರ್ತೀರ, ನೀವು ರಿಟರ್ನ್ ಕೊಡಲೇಬೇಕಾಗುತ್ತಲ್ಲ. ಸೊ ಅದೇ ಥರ ಅವ್ರಿಗೆ ಏನು ಅನಿಸಿದೆ ಅಂತಂದರೆ ಸಾಕು ಅಂತ ಅನಿಸಿತ್ತು. ಬಟ್ ಪಬ್ಲಿಕ್ ರಿಯಾಕ್ಷನ್ಸು ಆ್ಯಂಡ್ ಅವ್ರ ಮನೆ ರಿಯಾಕ್ಷನ್ಸು, ಅವ್ರ ಮನೇಲಿರುವಂಥ ಅವರು ಅವ್ರ ಮನೆಯಲ್ಲೂ ಕೂಡ ತುಂಬ ಇಷ್ಟಪಟ್ಟು ಬಿಗ್ ಬಾಸ್ ನೋಡ್ತಾರೆ. ಆ್ಯಂಡ್ ಅವರ ತಾಯಿಯ ಒಂದು ಫೇವ್ರೇಟ್ ಶೋ ಬಿಗ್ ಬಾಸ್ ಆಗಿತ್ತು, ಇದನ್ನು ಅವರೇ ಸ್ವತಃ ಹೇಳಿರೋದು ಸುದೀಪ್ ಅವರು. ಸೊ ಹಿಂಗೆಲ್ಲ ಇದ್ದಾಗ ಸಡನ್ನಾಗಿ ಬಿಟ್ಕೊಡೋಕ್ಕೂ ಆಗೋದಿಲ್ಲ. ಆ್ಯಂಡ್ ಬಿಟ್ಕೊಟ್ಟಾಗ ಸ ಬಿಟ್ಕೊಟ್ಟಾಗ ಸಡನ್ನಾಗಿ ಒಂದಿಷ್ಟು ನೆಗೆಟಿವ್ ಬರುತ್ತೆ, ನೋಡು ಬರೋಷ್ಟು ಅಂದರೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ದುಡ್ಡು ಮಾಡ್ಕೊಂಡು ಹೊಂಟೋಗ್ಬಿಟ್ರು, ಈ ಥರ ನೆಗೆಟಿವ್ ಮಾತು ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ, ಆ ಕಾರಣಕ್ಕೂ ಏನು ಕತೆನೋ ನಂಗೆ ಗೊತ್ತಿಲ್ಲ. ಬಟ್ ಡೆಫಿನೆಟಾಗಿ ಅವರು ಮನವೊಲಿಸಿ ಕರ್ಕೊಂಬಂದಿದ್ದಕ್ಕೆ ಚಾನಲ್ ಕಡೆಯಿಂದ ಪ್ರೀತಿ ಕೊಟ್ಟಿದ್ದಾರೆ, ಜನಗಳ ಪ್ರೀತಿ ಇದೆ, ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಇದೆ. ಸೊ ಇಷ್ಟೆಲ್ಲ ಇರಬೇಕಾದ್ರೆ ಅವರು ಕೂಡ ಪರ್ಸ್ನಲಾಗಿ ಹೇಳಿದ್ದಾರೆ, ನಾನು ಬಿಗ್ ಬಾಸಿಂದ ತುಂಬ ಕಲ್ತಿದ್ದೀನಿ, ಪೇಷನ್ಸ್ ಕಲ್ತಿದ್ದೀನಿ ಅಂತ. ಅದಕ್ಕೋಸ್ಕರ ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ. ಕಮ್ಬ್ಯಾಕ್ ಅನ್ನೋದಕ್ಕಿಂತನೂ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಅವರು ಬಿಟ್ಟು ಎಷ್ಟೋ ಒಂದು ಒಂದು ಕಪಲ್ ಆಫ್ ಇಯರ್ಸ್ನ ಬಿಟ್ಟು ಗ್ಯಾಪ್ ಕೊಟ್ಟು ಬರ್ತಾ ಇಲ್ಲ ಕಮ್ಬ್ಯಾಕ್ ಅನ್ನೋದಕ್ಕೆ. ಸೊ ಇಲ್ಲಿ ಕಮ್ಬ್ಯಾಕ್ ಅನ್ನೋ ವರ್ಡ್ ನಾನು ಯೂಸ್ ಮಾಡೋಕ್ಕಾಗೋದಿಲ್ಲ, ಜಸ್ಟ್ ಓನ್ಲಿ ಅವರು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಭಾಳ ಖುಷಿಯಾಗುತ್ತೆ ನಮಗೆ. ಓಕೆ, ಇವೆರಡು ಆಯಿತು. ಯಾಕೆ ಹೋಸ್ಟ್ ಮಾಡಲ್ಲ ಅನ್ನೋದಕ್ಕೂ ನಿಮ್ಗೆ ಆನ್ಸರ್ ಸಿಕ್ತು, ಯಾಕೆ ಹೋಸ್ಟ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೂ ನಿಮ್ಗೆ ಆನ್ಸರ್ ಸಿಕ್ತು. ನೆಕ್ಸ್ಟ್ ಕ್ವಶನ್, ಸುದೀಪ್ ಅವರು ಅವ್ರ ತಾಯಿ ಬಗ್ಗೆನೂ ಹೇಳಿದರು, ಅವ್ರ ತಾಯಿ ಬಗ್ಗೆ ಹೇಳಿದ್ರು ಆ್ಯಂಡ್ ಒಂದಿಷ್ಟು ಡ್ರೆಸ್ ಕೋಡ್ ಬಗ್ಗೆನೂ ಮೆನ್ಷನ್ ಮಾಡಿದ್ರು. ಏನಂತಂದರೆ ಕೇಳಿದ್ರು ಯಾಕೆ ಏನು ಆಯ್ತು ಅಂತಂದಾಗ, ರಿಪೋರ್ಟರ್ಸ್ ಕೇಳಿದಾಗ ಸುದೀಪ್ ಅವರು ಏನು ಹೇಳಿದ್ದಾರೆ ಅಂದರೆ, ಅದೇ ನಾನು ನಿಮ್ಗೆ ಆಗಲೇ ಹೇಳಿದೆ, ಸುದೀಪ್ ಅವರ ಫೇವ್ರೇಟ್ ಶೋ, ಸುದೀಪ್ ಅವರ ತಾಯಿಯ ಫೇವ್ರೇಟ್ ಶೋ ಈ ಬಿಗ್ ಬಾಸ್ ಆಗಿತ್ತು. ಯಾಕಂತಂದರೆ ಪ್ರತಿಯೊಂದು ವೀಕೆಂಡ್ ಮುಗಿಸ್ಕೊಂಡು ಮನೆಗೆ ಹೋದಾಗ ವೀಕೆಂಡಲ್ಲಿ ಹೇಗಾಯಿತು ಏನಾಯಿತು, ಅವ್ರ ಡ್ರೆಸ್ಸಿಂಗ್ ಬಗ್ಗೆನೂ ಕಂಪ್ಲೀಟಾಗಿ ಅವ್ರ ಅವ್ರ ಅಮ್ಮ ಹೇಳ್ತಾ ಇದ್ರಂತೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ, ಇಷ್ಟು ಚೆನ್ನಾಗಿ ಕಾಣ್ತಿದೆ, ದೃಷ್ಟಿ ತೆಕ್ಕೋ ಹಂಗೆ ಹಿಂಗೆ ಅವೆಲ್ಲ ಹೇಳಿದಾಗ ಅವ್ರ ತಾಯಿ ಫೇವ್ರೇಟ್ ಶೋ ಆದಾಗ ಅವ್ರ ತಾಯಿ ಬಿಗಿನಿಂಗಲ್ಲಿ ಸೀಸನ್ ಲೆವೆನಲ್ಲಿ ಬಿಗಿನಿಂಗಲ್ಲಿ ಅವ್ರು ಕಳ್ಕೊಂಡಿದ್ರು. ಅವರಿಲ್ಲ ಅಂತ ಅಂದಮೇಲೆ ಈ ಯಾಕೆ ಶೋ ಮಾಡಬೇಕು ಅಂತ ಅವ್ರು ಹೇಳಿದರು. ಆ್ಯಂಡ್ ಇವಾಗ ಅವ್ರು ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರನೂ ಮಾಡಲೇಬೇಕಾಗುತ್ತೆ, because ಅವ್ರದ್ದೊಂದು ಫೇವ್ರೇಟ್ ಶೋ ಆಗಿರೋದ್ರಿಂದ ಅವ್ರ ಆಶೀರ್ವಾದ ಇರುತ್ತೆ, ಅವರೆಲ್ಲೋ ಒಂದು ಕಡೆ ಸ್ವರ್ಗದಲ್ಲಿ ಇದ್ಕೊಂಡು ನೋಡ್ತಾ ಇರ್ತಾರೆ, ವಿಶ್ ಮಾಡ್ತಾ ಇರ್ತಾರೆ, ಸಪೋರ್ಟ್ ಮಾಡ್ತಾ ಇರ್ತಾರೆ, ಒಂದು ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರ ತಾಯಿ ಬಗ್ಗೆನೂ ಒಂದು ಎಮೋಷ್ನಲ್ ಆಗಿ ಒಂದು ಸ್ವಲ್ಪ ಮಾತಾಡಿದ್ರು. ಆ್ಯಂಡ್ ಡ್ರೆಸ್ ಕೋಡ್ ಬಗ್ಗೆನೂ ಹೇಳಿದ್ರು. ಏನಂತಂದರೆ ಸೀಸನ್ ಲೆವೆನಲ್ಲಿ ಒಂದು ಚೆನ್ನಾಗಿತ್ತು ಅಂದರೆ ಅವ್ರು ಯಾವಾಗಲೂ ನಾವು ಸುದೀಪ್ ಅವ್ರನ್ನ ನಾವು ಸೀಸ ಬಿಗ್ ಬಾಸಲ್ಲಿ ನೋಡಬೇಕು ಅಂತಂದರೆ ಅವ್ರದ್ದೊಂದು ಡ್ರೆಸ್ಸಿಂಗ್ ಬಗ್ಗೆನೇ ಎಷ್ಟೋ ಜನ ಒಂದು ಒಂದು ಫ್ಯಾನ್ ಬೇಸೇ ಇದೆ ಅದಕ್ಕೆ ಅಂತಲೇ.
ಅಂದರೆ ಲೈಕ್ ನೀವೇ ಅಬ್ಸರ್ವ್ ಮಾಡಿರ್ತೀರ, ಕ್ಯಾಮ್ರಾನ ಫ್ರಮ್ ಬಿಗಿನಿಂಗ್ ಕಾಲಿಂದ ಕಾಲಿಂದ ತಲೆವರೆಗೂ ಹಂಗೆ ಪ್ಯಾನ್ ಮಾಡ್ತಾರೆ, ಕೆಳಗಡೆಯಿಂದ ಮೇಲ್ಗಡೆವರೆಗೂ ಪ್ಯಾನ್ ಮಾಡ್ತಾರೆ. ಯಾಕಂದರೆ ಅವರು ಒಂದು ಔಟ್ಫಿಟ್ನ ತೋರಿಸೋದಕ್ಕೆ. ಸೊ ಅವ್ರೇನು ಹೇಳಿದ್ರು ಅಂದರೆ, ತಾಯಿ ತೀರ್ ತಾಯಿನ ಕಳ್ಕೊಂಡಾದ್ಮೇಲೆ ಸೊ ಡ್ರೆಸ್ಸಿಂಗ್ ಚೇಂಜ್ ಡ್ರೆಸ್ಸಿಂಗ್ ಸೆನ್ಸ್ನೇ ನಾನು ಚೇಂಜ್ ಮಾಡಿಬಿಟ್ಟೆ, ಡ್ರೆಸ್ ಕೋಡ್ನೇ ಚೇಂಜ್ ಮಾಡಿಬಿಟ್ಟೆ. ಅದು ಯಾವುದೋ ಒಂದು ಲೈಕ್ ಏನು ಜುಬ್ಬ, ಒಂದು ಪ್ಯಾಂಟು, ಒಂದು ವೇಲ್ ಥರ ಬರೋದು, ಆ ಥರ ಹಾಕ್ಕೊಂಡು ಬರ್ತಾಯಿದ್ರು. ತುಂಬ ಡಿಸಿಪ್ಲಿನ್, ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ ನಾನು, ತುಂಬ ಡಿಸಿಪ್ಲಿನ್ ಆಗಿ ಕ್ಲೀನಾಗಿ ನೀಟಾಗಿ ಬರೋರು, ಜೆಂಟಲ್ಮೆನ್ ಥರ. ಸೊ ಆ ಥರ ಬರೋರು. ಬಟ್ ಅವ್ರನ್ನ ಆ ಥರ ನೋಡೋದಕ್ಕೂ ಆ್ಯಂಡ್ ಅವ್ರದ್ದು ಒಂದು ಮಾಮೂಲಿ ಒಂದು ಸ್ವ್ಯಾಗು ಸ್ಟೈಲು ಅಂತ ಏನಿರುತ್ತೆ ಆ ಡ್ರೆಸ್ಸಿಂಗ್ ಕೋಡಲ್ಲಿ, ಆ ಥರ ತುಂಬ ಜನ ಇಷ್ಟಪಡ್ತಾರೆ. ಸೊ ಅದ್ರ ಬಗ್ಗೆನೂ ಹೇಳ್ಕೊಂಡಿದ್ದಾರೆ. ಅದು ಮತ್ತೆ ಮುಂದೆ ಕ್ವಶನ್ ಬರುತ್ತೆ, ಹೇಳ್ತೀನಿ. Next question, Bigg Boss host ಮಾಡಿದ್ರು ಕೂಡ ಇಯರ್ಲಿ ಟು ಸಿನಿಮಾ ಬರುತ್ತಾ? ಹೌದು, ಬಿಗ್ ಬಾಸ್ನ ಹೋಸ್ಟ್ ಮಾಡಿದ್ರು ಕೂಡ ಸುದೀಪ್ ಅವ್ರಿಗೆ ಆಲ್ರೆಡಿ ಒಂದು ಮಾತು ಕೊಟ್ಟಿದ್ದಾರೆ. ಏನಂತಂದರೆ ಸಿನಿಮಾಗಳು ಅದೇ ಥಿಯೇಟರ್ಗಳು ನಿಂತು ಹೋಗ್ತಾ ಇದೆ, ಸಿನಿಮಾಗಳು ಬರ್ತಾ ಇಲ್ಲ ಓ ಟಿ ಟಿ ಕಾರಣದಿಂದ. ಸೊ ವರ್ಷಕ್ಕೆ ಎರಡು ಸಿನಿಮಾ ಮಾಡಲೇಬೇಕು. ಒನ್ಸ್ ಅಪಾನ್ ಟೈಮ್ ಇತ್ತು, ಯಾವಾಗ ನಾವು ಚಿಕ್ಕವರು ಸ್ಕೂಲ್ ಟೈಮಲ್ಲಿ ಇದ್ದಾಗ ಅವರೆಲ್ಲ ವಾಲಿ, ಮುಸ್ಸಂಜೆ ಮಾತು, ಈ ಯಾವುದು ನಲ್ಲ ಸಿನಿಮಾಗಳನ್ನೆಲ್ಲ ಮಾಡ್ತಾಯಿದ್ರು. ವರ್ಷಕ್ಕೆ ಎರಡು ಮೂರು ಸಿನಿಮಾಗಳನ್ನ ಕೊಡೋರು ಅವಾಗ ಆ ಟೈಮಲ್ಲಿ. ಅವಾಗ ಮಾರ್ಕೆಟ್ ಹಂಗಿತ್ತು. ಬಟ್ ಇವಾಗ ಮಾರ್ಕೆಟ್ ಏನಿದೆ ಅಂತಂದರೆ ಇವಾಗೆಲ್ಲ ಒಂದು ತುಂಬ ಡಿಮ್ಯಾಂಡ್ ಇರೋ ಕಾರಣಕ್ಕೆ ಇವಾಗ ಏನಾಗ್ತಾ ಇದೆ ಅಂದರೆ ತುಂಬ ಕ್ವಾಲಿಟಿ ಕ್ವಾಂಟಿಟಿ ಕೊಡಬೇಕು ಅಂತ. ಸೊ ಒಂದು ಒಳ್ಳೆ ಒಂದು ಒಳ್ಳೆ ಸಿನಿಮಾನ, ಒಂದು ಒಳ್ಳೆ ಪ್ರಾಡಕ್ಟ್ನ ತೆರೆ ಮೇಲೆ ತರಬೇಕು ಅಂತ ಇವಾಗ ಏನಾಗ್ತಾಯಿದೆ, ಟೈಮು ಡಿಲೇ ಆಗ್ತಾಯಿದೆ. ಅದು ಅವ್ರ ತಪ್ಪಲ್ಲ, ಅವ್ರ ಇಂಟೆನ್ಷನ್ ಇಂಟೆನ್ಷನಲ್ಲಿ ಅವ್ರೇನು ಡಿಲೇ ಮಾಡ್ತಾಯಿಲ್ಲ. ಬಟ್ ಆದರೂ ಕೂಡ ಸುದೀಪ್ ಅವರು ಒಂದು ಮಾತು ಕೊಟ್ಟಿದ್ದಾರೆ ಏನಂತಂದರೆ ವರ್ಷಕ್ಕೆ ಎರಡು ಸಿನಿಮಾ ಮಾಡೇ ಮಾಡ್ತೀನಿ ಅಂತ. ಇಲ್ಲಿ ಕ್ವಶನ್ ಬಂದಿದ್ದು ಏನಂತಂದರೆ ಬಿಗ್ ಬಾಸ್ ಹೋಸ್ಟ್ ಮಾಡಿದ್ರು ಕೂಡ ವರ್ಷಕ್ಕೆ ಎರಡು ಸಿನಿಮಾ ಮಾಡೋಕ್ಕಾಗತ್ತಾ ಅಂತ. ಇದು ಕ್ವಶನ್ ಕೊಟ್ಟಾಗ, ಈ ಕ್ವಶನ್ ಬಂದಾಗ ಇದಕ್ಕೆ ಅವ್ರು ಆನ್ಸರ್ ಕೊಟ್ಟಿರೋದು ವೇಟ್ ಆ್ಯಂಡ್ ವಾಚ್. ಹೌದು, ಈ ಕ್ವಶನ್ನ ರಿಪೋರ್ಟರ್ ಶಾರದಾ ಮೇಡಮ್ ಅವರು ಕೇಳಿ ಕೇಳಿದರು. ಅಂದರೆ ವರ್ಷಕ್ಕೆ ಎರಡು ಸಿನಿಮಾ ಮಾಡೋಕ್ಕಾಗತ್ತಾ, ಬಿಗ್ ಬಾಸು ಮಾಡ್ತಾರೆ, ಈ ಕಡೆ ಮೂರು ಮೂರುವರೆ ತಿಂಗಳು ಇಲ್ಲೇ ಇರುತ್ತೆ, ಆ್ಯಂಡ್ ಸಿ ಸಿ ಎಲ್ ಬೇರೆ ನಡೆಸ್ತಾರೆ, ಸಿ ಸಿ ಎಲ್ ಅಲ್ಲಿ ಕ್ರಿಕೆಟ್ ಇರುತ್ತೆ, ಆ ಕ್ರಿಕೆಟ್ ಮ್ಯಾಚು, ಈ ಕಡೆ ಬಿಗ್ ಬಾಸು, ಇನ್ನೊಂದು ಮತ್ತೊಂದು ಟ್ರಾವೆಲಿಂಗ್ ಮಾಡಬೇಕು, ಟ್ರಾವೆಲಿಂಗಲ್ಲೇ ಟೈಮ್ ಹೋಗುತ್ತೆ. ಸೊ ಬಿಗ್ ಬಾ ಇವೆಲ್ಲವನ್ನು ಮೀರಿ ಸಿನಿಮಾ ಮಾಡಬೇಕು ಅಂತಂದ್ರೂ ವರ್ಷಕ್ಕೆ ಎರಡು ಸಿನಿಮಾ ಮಾಡೋಕ್ಕಾಗತ್ತಂತ ಕೇಳಿದಾಗ ಎಸ್ ಡೆಫಿನೆಟ್ಲಿ ಅವರು ಎಕ್ಸಾಕ್ಟಾಗಿ ಹಾಂ ಮಾಡ್ತೀನಿ ಮಾಡಲ್ಲ ಅಂತ ಅವ್ರು ಆ ಥರ ಹೇಳಿಲ್ಲ. ಹೆಂಗೆ ಯಾಕಂದರೆ ನಿಮಗೆ ಗೊತ್ತು, ತುಂಬ ಇಂಟೆಲಿಜೆಂಟ್ ಪರ್ಸನ್ ಸುದೀಪ್ ಅವರು. ಸೊ ಸ್ಮಾರ್ಟಾಗಿ ಆನ್ಸರ್ ಕೊಟ್ಟಿದ್ದಾರೆ, ವೇಟ್ ಆ್ಯಂಡ್ ವಾಚ್ ಅಂತ. ಡೆಫಿನೆಟಾಗಿ ನಮಗೆ ಅವ್ರ ಮೇಲೆ ಒಂದು ಕಾನ್ಫಿಡೆಂಟ್ ಇದೆ, ಡೆಫಿನೆಟಾಗಿ ಅವರು ಎರಡು ವರ್ಷಕ್ಕೆ ಎರಡು ಸಿನಿಮಾ ಮಾಡೇ ಮಾಡ್ತಾರೆ ಅನ್ನೋದು ಗೊತ್ತು. ಸೊ ವರ್ಷಕ್ಕೆ ಎರಡು ಸಿನಿಮಾ ಬಂದೇ ಬರುತ್ತೆ. ಈಗ ಆಲ್ರೆಡಿ ಅವರ ಒಂದು ಸಿನಿಮಾ ಕೆರಿಯರಲ್ಲಿನೇ ಇಪ್ಪತ್ತೊಂಬತ್ತು ವರ್ಷದ ಸಿನಿಮಾ ಜರ್ನಿ ಅವರ ಒಂದು ಕೆರಿಯರಲ್ಲಿನೇ ಒಂದು ಹೈಯೆಸ್ಟ್ ಬಜೆಟ್ ಸಿನಿಮಾ ಮಾಡ್ತಾ ಇರೋದು ಈಗ ರೀಸೆಂಟಾಗಿ ನಡೀತಾ ಇದೆ, ಬಿ ಆರ್ ಬಿ ಅಂತ, ಬಿಲ್ಲರಂಗ ಬಾದ್ಶಾ. ಸೊ ಅದು ನಡೀತಾ ಇರಬೇಕಾದ್ರೂ ಬಿಗ್ ಬಾಸ್ ಬಗ್ಗೆ ಅವರು ಸುದ್ದಿಗೋಷ್ಠಿಲಿ ಪಾಲ್ಗೊಂಡಿದ್ದಾರೆ. ನೋಡೋಣ, ಡೆಫಿನೆಟಾಗಿ ಬಿಲ್ಲರಂಗ ಬಾದ್ಶಾ ತೆರೆಗೆ ಬಂದೇ ಬರುತ್ತೆ. ಆ್ಯಂಡ್ ಅದಾದಮೇಲೆ ಇನ್ನೊಂದು ಸಿನಿಮಾ ಬರ್ತಾ ಇದೆ. ಸೊ ವರ್ಷಕ್ಕೆ ಎರಡು ಸಿನಿಮಾ ಕೊಡ್ತೀನಿ ಅಂತ ಹೇಳಿದ್ದಾರೆ. ಖುಷಿ ನಮಗೂ. ಸಿನಿಮಾದಲ್ಲೂ ನೋಡ್ಬೋದು, ಈ ಕಡೆ ಟೆಲಿವಿಷನಲ್ಲೂ ನೋಡ್ಬೋದು. ಅವ್ರನ್ನ ಯಾವಾಗಲೂ ಕಾಣಿಸ್ಕೋತಾ ಇರ್ತಾರೆ, ಕಳೆದಂತೂ ಹೋಗೋದಿಲ್ಲ. ಒಂದಿಷ್ಟು ಹೀರೋಗಳಿರ್ತಾರೆ, ಬೇಡ ಬೇರೆಯವ್ರ ಬಗ್ಗೆ ಯಾಕೆ ಸುದೀಪ್ ಅವ್ರ ಬಗ್ಗೆ ಮಾತಾಡ್ತಾ ಇದೀವಿ, ಅಷ್ಟೇ ಮಾತಾಡೋಣ. ಎನಿವೆ, ನೆಕ್ಸ್ಟ್ ಕ್ವಶನ್, ಕಿಚ್ಚ ಸುದೀಪ್ ಅವರು ಇವಾಗ ಹನ್ನೆರಡನೇ ಸೀಸನ್ನ ಒಪ್ಕೊಂಡಿದ್ದಾರೆ. ಸೊ ಎಷ್ಟು ಸೀಸನ್ಗೆ ಸಿಗ್ನೇಚರ್ ಮಾಡ್ತಾರೆ, ಅಂದರೆ ಎಷ್ಟು ಸೀಸನ್ಗೆ ಸೈನ್ ಮಾಡಿದ್ದಾರೆ ಅನ್ನೋದು ಒಂದು ಕ್ವಶನ್ ಇದೆ. ಹೌದು, ಆಲ್ರೆಡಿ ಟೆನ್ ಸೀಸನ್ವರೆಗೂ ಯಾವುದೇ ರೀತಿ ಭಯ ಇರಲಿಲ್ಲ ಯಾರಿಗೂ, ಯಾವ ಒಂದು ಟೆಕ್ನಿಷಿಯನ್ಸ್ಗಾಗಲಿ ಯಾವ ಒಂದು ಆಡಿಯನ್ಸ್ಗಾಗಲಿ ಯಾರಿಗೂ ಭಯ ಇರಲಿಲ್ಲ. ಹನ್ನೊಂದನೇ ಸೀಸನ್ಗೆ ಅವ್ರು ಏನು ಟ್ವೀಟ್ ಮಾಡಿದ್ರು, ಅವ್ರು ಒಂದು ಟ್ವೀಟ್ ಮಾಡಿದ್ರಲ್ಲ ನೆಕ್ಸ್ಟ್ ಸೀಸನ್ ನಾನು ಹೋಸ್ಟ್ ಮಾಡಲ್ಲ ಅಂತ, ಅದಾದಮೇಲೆ ಈಗ ಅವ್ರನ್ನ ಹಂಗು ಹಿಂಗು ಮಾಡಿ ಒಪ್ಪಿಸಿ ಮನವೊಲಿಸಿ ಕರ್ಕೊಂಬಂದಿದ್ದಾರೆ, ಹನ್ನೆರಡನೇ ಸೀಸನ್ಗೆ ಕರ್ಕೊಂಬಂದು ಕೂರಿಸಿದ್ದಾರೆ. ಸೊ ಈಗ ಹನ್ನೆರಡನೇ ಸೀಸನ್ ಆದಮೇಲೆ ನೆಕ್ಸ್ಟ್ ಹದಿಮೂರು, ಹದಿನಾಲ್ಕು, ಹದಿನೈದು ಲೈಕ್ ಇದೇ ಥರ ಏನಾದರೂ ನೆಕ್ಸ್ಟ್ ಇನ್ನೂ ಎಷ್ಟು ಸೀಸನ್ಗಳ ಕಾಲ ಅವರು ಹೋಸ್ಟ್ ಮಾಡ್ತಾರೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಬರುತ್ತೆ. ಆ್ಯಂಡ್ ಈ ಕ್ವಶನ್ನ ರಿಪೋರ್ಟರ್ ಕೇಳಿದಾಗ ಇದಕ್ಕೆ ಆನ್ಸರ್ ಬಂದಿರೋದು ಸುದೀಪ್ ಅವರು ಖುದ್ದಾಗಿ ಅವರೇ ಹೇಳಿರೋದು ಏನಂತಂದರೆ, ಇನ್ನು ನೆಕ್ಸ್ಟು ಈ ಸೀಸನ್ನ ಸೇರಿ ಇನ್ನು ನೆಕ್ಸ್ಟು ಒಟ್ಟಾಗಿ ನಾಲ್ಕು ಸೀಸನ್ಗಳ ಕಾಲ ಸುದೀಪ್ ಅವರು ಹೋಸ್ಟ್ ಮಾಡ್ತೀನಿ ಅಂತ ಸಿಗ್ನೇಚರ್ ಮಾಡಿದ್ದಾರೆ ಏನು ಅಗ್ರಿಮೆಂಟ್ ಮೇಲೆ. ಅಂದರೆ ಹನ್ನೊಂದು ಸೀಸನ್ ಆಗಿದೆ, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಟೋಟಲಾಗಿ ಹದಿನೈದನೇ ಸೀಸನ್ ಬಿಗ್ ಬಾಸ್ ಕನ್ನಡ ಹದಿನೈದರವರೆಗೂ ಸುದೀಪ್ ಅವರು ಹೋಸ್ಟ್ ಮಾಡೇ ಮಾಡ್ತಾರೆ ಅಂತ ಒಂದು ಏನು ಅಫಿಷಿಯಲ್ ಅನೌನ್ಸ್ಮೆಂಟ್ ಅವ್ರ ಕಡೆಯಿಂದನೇ ಸಿಕ್ಕಿದೆ. ಬಟ್ ಇದು ಹದಿನೈದು ಮಾತ್ರ ಅಲ್ಲ, ಇನ್ನು ಮುಂದೆ ಹಾಗೆ ಹೋಗಬೇಕು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಕೊನೆವರೆಗೂ ಬಿಗ್ ಬಾಸ್ನ ಅವರೇ ನಡ್ಸ್ಕೊಡ್ಬೇಕು ಅನ್ನೋದು ನಮ್ಮದೊಂದು ಆಶಯ. Because ಅವ್ರ ಥರ ಬೇರೆ ಯಾರೂ ನಡ್ಸ್ಕೊಡೋಕ್ಕಾಗಲ್ಲ ಅಂತಲ್ಲ, ಬೇರೆಯವ್ರು ನಡ್ಸ್ಕೊಬಿಡ್ ನಡ್ಸ್ಕೊಡ್ಬೋದು ಬೇರೆಯವ್ರು, ಬಟ್ ಅವ್ರ ಥರ ತೂಕ ತುಂಬೋಕ್ಕಾಗಲ್ಲ ಆ ಸ್ಟೇಜ್ಗೆ. ಒಂದು ಒಂದು ಏನೋ ಏನಂತಾರೆ ಒಂದು ಅರ್ಥ, ಒಂದು ಮೀನಿಂಗು ಆ್ಯಂಡ್ ಅಲ್ಲಿರುವಂಥ ಕಂಟೆಸ್ಟೆಂಟ್ಸ್ಗೆ ಜಸ್ಟಿಫೈ ಮಾಡೋದಾಗಲಿ ಆ್ಯಂಡ್ ಅವರ ಒಂದು ಮೀನಿಂಗ್ಫುಲ್ ಮಾತುಗಳು ತುಂಬ ಇದೆ. ಸ್ವ್ಯಾಗು, ಸ್ಟೈಲು, ಅವರ ಸಿಕ್ಕಾಪಟ್ಟೆ ಇದೆ. ಅವರಿಂದ ವಿದೌಟ್ ಅವ್ರನ್ನ ನಾವು ಅವ್ರನ್ನ ಬಿಟ್ಟು ಬಿಟ್ಟು ನಾವು ಬೇರೆ ಯಾರನ್ನೂ ನಾವು ರಿಪ್ಲೇ ರಿಪ್ಲೇಸ್ಮೆಂಟು ಆ್ಯಂಡ್ ಅವ್ರನ್ನ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. Because ನಮಗೆ ನಮ್ಮ ಮೈಂಡ್ ನಮ್ಮ ಮೈಂಡ್ಗೆ ನಮ್ಮ ಮೈಂಡ್ ಥಾಟ್ ಪ್ರೊಸೆಸ್ಗೆ ಬರೋದು ಬಿಗ್ ಬಾಸ್ ಅಂದಿದ ತಕ್ಷಣ ನಮ್ಮ ಮೈಂಡಿಗೆ ಬರೋದೇ ಸುದೀಪ್ ಅವರು. ಅವ್ರನ್ನ ಬಿಟ್ಟು ನಾವು ಬೇರೆ ಯಾರನ್ನೂ ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಬೇರೆ ಬೇರೆ ಸಿ ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲಿ ಹಿಂದಿಯಲ್ಲಿ ನಾವು ಸಲ್ಮಾನ್ ಖಾನ್ ಅವ್ರನ್ನ ನೋಡಿದ್ದೀವಿ, ಬೇರೆಯವ್ರನ್ನ ನೋಡಿದ್ದೀವಿ, ಹೋಸ್ಟ್ಗಳು ಚೇಂಜ್ ಆಗಿದ್ದು. ಬಟ್ ಕನ್ನಡದಲ್ಲಿ ಚೇಂಜ್ ಆಗಿಲ್ಲ, ಆಗಬಾರ್ದು. ಆಗಬಾರ್ದು ಅಂದರೆ ಈ ಅವಕಾಶ ಬೇರೆಯವ್ರಿಗೆ ಸಿಗಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಯಾಕಂದರೆ ಇದನ್ನು ಖುದ್ದಾಗಿ ಸುದೀಪ್ ಅವರು ಹೇಳಿದ್ದಾರೆ, ಇದು ಅವಕಾಶ ಬೇರೆಯವ್ರಿಗೆ ಸಿಗಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನನಗೆ ಸಿನಿಮಾ ಕಡೆ ನಾನು ಒಲವು ಜಾಸ್ತಿ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಹೋಸ್ಟ್ ಮಾಡುತ್ತಾ ಇಲ್ಲ ಅಂತ ಹೇಳಿದರು. ಬಟ್ ಈಗ ಆದರೂ ಕೂಡ ಮನವೊಲಿಸ್ಕೊಂಡು ಬಂದಿದ್ದಾರೆ. ಬಟ್ ಇನ್ನೂ ಹಿಂಗೆ ಮುಂದೆ ಕಂಟಿನ್ಯೂ ಮಾಡಲಿ. ನಾಲ್ಕು ಸೀಸನ್ಗಳು ಒಪ್ಕೊಂಡಿದ್ದಾರೆ, ನಿಮ್ಗೆ ಆನ್ಸರ್ ಸಿಕ್ತು ಅನ್ಕೋತೀನಿ. ಆ್ಯಂಡ್ ಹದಿನೈದರವರೆಗೂ ಇವರು ಇದ್ದೇ ಇರ್ತಾರೆ. ಕನ್ನಡ ಬಿಗ್ ಬಾಸ್ ಸೀಸನ್ ಹದಿನೈದರವರೆಗೂ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರೆ. ಅದ್ರ ಮೇಲೆ ಏನಾಗುತ್ತೆ ಗೊತ್ತಿಲ್ಲ. ಬಟ್ ಇವಾಗ ನಾಲ್ಕು ವರ್ಷ ಅಂತ ಅವರು ಸಿಗ್ನೇಚರ್ ಮಾಡಿದ್ದಾರೆ ಅಗ್ರಿಮೆಂಟ್ಗೆ. ನೆಕ್ಸ್ಟ್ ಕ್ವಶನ್, ಸುದೀಪ್ ಕಾಸ್ಟ್ಯೂಮ್ಸ್ನ ಏನು ಮಾಡ್ತಾರೆ? ಹೌದು, ಸುದೀಪ್ ಅವರು ಬಿಗ್ ಬಾಸಲ್ಲಿ ವೇರ್ ಮಾಡುವಂಥ ಕಾಸ್ಟ್ಯೂಮ್ಸ್ನ ಏನು ಮಾಡ್ತಾರೆ? ಇದೊಂದು ಕ್ವಶನ್ ಎಲ್ರಿಗೂ ಇದ್ದೇ ಇರುತ್ತೆ. ಯಾಕಂತಂದರೆ ಅವ್ರು ಅವರು ಒಂದು ಕಾಸ್ಟ್ಯೂಮ್ ನೋಡೋದಕ್ಕೇ ಒಂದು ಫ್ಯಾನ್ ಬೇಸ್ ಅಂದರೆ ಲೈಕ್ ಆ ಕಾಸ್ಟ್ಯೂಮ್ಸ್ಗೆ ತುಂಬ ಫ್ಯಾನ್ಸ್ ಇದ್ದಾರೆ. ಅವ್ರು ಹಾಕುವಂಥ ಕಾಸ್ಟ್ಯೂಮ್ಸು ನೋ ಅನ್ಮ್ಯಾಚಬಲ್. ಆ ಥರ ಕಾಸ್ಟ್ಯೂಮ್ಸು ಬೇರೆ ಎಲ್ಲೂ ನೀವು ನೋಡೋಕ್ಕಾಗೋದಿಲ್ಲ. ಯಾಕಂದರೆ ಅಷ್ಟೊಂದು ವರ್ಕ್ ನಡೆಯುತ್ತೆ, ಕಾಸ್ಟ್ಯೂಮ್ ಡಿಸೈನರ್ಸು ಅಷ್ಟು ವರ್ಕ್ ಮಾಡ್ತಾರೆ ಅವರು ಇದ್ರ ಮೇಲೆ, ಬಟ್ಟೆ ಮೇಲೆ. ಆ್ಯಂಡ್ ಅಲ್ಲೂ ಕೂಡ ಜಗಳಗಳಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಅಂದರೆ ಕಾಸ್ಟ್ಯೂಮ್ ಟೀಮಲ್ಲಿ ಒಂದು ಜಗಳಗಳಾಗುತ್ತೆ, ಅದು ಹಂಗಿರಲ್ಲ, ಇದು ಹಿಂಗಿಲ್ಲ, ಫಿಟ್ಟಿಂಗ್ ಇಲ್ಲ, ಇನ್ನೊಂದು ಮತ್ತೊಂದು ಅಂತ. Because couple of hours ನಿಂತ್ಕೊಂಡು ಒಂದು ಹೋಸ್ಟ್ ಮಾಡಬೇಕು, ನಿಂತೇ ಇರಬೇಕು, ಸ್ಟಿಫ್ ಆಗಿರಬೇಕು, ಎಲ್ಲ ಫಿಟ್ಟಿಂಗ್ ಆಗಿರಬೇಕು, ಎಲ್ಲೂ ಕೂಡ ಫೋಲ್ಡಿಂಗ್ ಆಗಬಾರ್ದು, ಸ್ವೆಟ್ ಆಗಬಾರ್ದು. ಸೊ ಹಂಗಾಗಿ ಒಂದು ಒಳ್ಳೆ ಔಟ್ಫಿಟ್ ಅವ್ರಿಗೆ ಕೊಡಲೇ ಕೊಡಲೇಬೇಕು ಅಂತ ಅಂದ್ಬಿಟ್ಟು ಅವ್ರು ಯಾವಾಗಲೂ ಡಿಸ್ಕಷನ್ ಮಾಡ್ತಾ ಇರ್ತಾರೆ.
ಆ್ಯಂಡ್ ಒಂದು ಮಾತು ಹೇಳಿದ್ರು, ಸಿಕ್ಸ್ ಟು ಸೆವೆನ್ ಸೀಸನ್ವರೆಗೂ ಅವರು ಕಾಸ್ಟ್ಯೂಮ್ ಕಡೆ ಅಷ್ಟೊಂದು ಗಮನ ಕೊಟ್ಟಿರಲಿಲ್ವಂತೆ. ನಾರ್ಮಲಾಗಿ ಯಾವುದೋ ಒಂದು ಡ್ರೆಸ್ ಹಾಕೊಂಡು ಜಾಕೆಟ್ ಹಾಕೊಂಡು ಬರ್ತಾ ಇದ್ರಂತೆ. ಯಾವಾಗ ಅದೇ ನೀವು ನೋಡಿರ್ತೀರಲ್ಲ, ಕ್ಯಾಮ್ರಾನ ಕಾಲಿಂದ ಮೇಲೆವರೆಗೂ ಪ್ಯಾನ್ ಮಾಡ್ತಾರೆ. ಸೊ ಹಂಗೆ ಮಾಡಿದಾಗ ಅವ್ರಿಗೂ ಗೊತ್ತಾಯಿತು, ಓ ನನ್ನ ಕಾಸ್ಟ್ಯೂಮ್ಸ್ಗೂ ಇಷ್ಟು ವ್ಯಾಲ್ಯೂ ಇದೆ, ಜನ ಇಷ್ಟು ಕಾಸ್ಟ್ಯೂಮ್ಗೂ ಇಷ್ಟೊಂದು ಕೂತ್ಕೊಂಡು ಗಮನ ಹರಿಸಿ ನೋಡ್ತಾರೆ, ಪ್ರೀತಿ ಕೊಡ್ತಾರೆ ಅಂತ ಗೊತ್ತಾಗಿದ ತಕ್ಷಣ ಅವ್ರೇನು ಹೇಳಿದ್ರಂದರೆ, ಹೌದು ಕಾಸ್ಟ್ಯೂಮು ಒಂದೊಂದು ಸೀಸನ್ ಒಂದೊಂದು ಥರ ಇರಲಿ, ಒಂದೊಂದು ಥರ ಸಿಗ್ನೇಚರ್ ಇರಲಿ ಅಂತ ಅಂದ್ಬಿಟ್ಟು ಸೆಟ್ ಮಾಡ್ತಾಯಿದ್ರಂತೆ. ಸೊ ಈಗ ಈ ಸೀಸನಲ್ಲಿ ಅದೇ ಏನು ಕ್ವಶನ್ ಬಂದಿರೋದು, ಸುದೀಪ್ ಅವರು ಕಾಸ್ಟ್ಯೂಮ್ನ ಏನು ಮಾಡ್ತಾರೆ ಅನ್ನೋದು ಕ್ವಶನ್. ಈ ಕ್ವಶನ್ ಆನ್ಸರ್ ಏನಂತಂದರೆ ಅವ್ರು ಹೇಳಿರೋದು, ನೀವೇ ನೋಡಿರ್ತೀರ ಸೀಸನ್ ಮಧ್ಯದಲ್ಲಿ ಯಾರಾದರೂ ಒಂದು ಕಿಚ್ಚನ ಚಪ್ಪಾಳೆ ತೊಗೊಂಡಾಗ, ಅಥವಾ ಯಾವುದೋ ಒಂದು ಒಳ್ಳೆ ಕೆಲಸ ಮಾಡಿದಾಗ, ಅಥವಾ ಏನೋ ಒಂದು ಟಾಸ್ಕ್ನ ವಿನ್ ಆದಾಗ, ಅಥವಾ ಯಾರಾದರೂ ಬರ್ಡೇ ಇದ್ದಾಗ, ಅಲ್ಲಿ ಕಂಟೆಸ್ಟೆಂಟ್ಸ್ ಯಾರಾದರೂ ಬರ್ಡೇ ಇದ್ದಾಗ ಅಲ್ಲಿ ಅವ್ರಿಗೆ ಆ್ಯಸ್ ಅ ಗಿಫ್ಟಾಗಿ ಸ್ಟೋರ್ ರೂಮ್ ಮುಖಾಂತರ ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದು ನೀವೆಲ್ಲೋ ಒಂದು ಕಡೆ ನೋಡಿರ್ತೀರ, ಯಾವ್ಯಾವ ಸೀಸನ್ಸಲ್ಲಿ ನೋಡಿರ್ತೀರ. ಆ್ಯಂಡ್ ಅವರು ಒಟ್ಟಿಗೆ ಕೆಲಸ ಮಾಡುವಂಥ ಹುಡುಗರು, ಬಾಯ್ಸು, ಟೆಕ್ನಿಷಿಯನ್ಸ್ ಯಾರಿಗಾದ್ರೂ ಅವರು ಕಾಸ್ಟ್ಯೂಮ್ಸ್ನ ಕೊಟ್ಟಿದ್ದು ಉಂಟು. ಫಿನಾಲಲ್ಲಿ ರನ್ನರ್ ಅಪ್ ರನ್ನರ್ ಅಪ್ ಯಾರಾದರೂ ಇದ್ದರು ಅವ್ರಿಗೂ ಕೂಡ ಅವ್ರ ಕಾಸ್ಟ್ಯೂಮ್ನ ಜಾಕೆಟ್ನ ಬಿಚ್ಚಿ ಕೊಟ್ಟಿದ್ದುಂಟು, ನೀವು ನೋಡಿರ್ತೀರ. ಇದಷ್ಟೇ ಅಲ್ಲದೆ ಇನ್ನು ಮಿಕ್ಕಿರುವಂಥ ಕಾಸ್ಟ್ಯೂಮ್ಸು ಅಂದರೆ ಒಂದು ಸೀಸನ್ ಫ್ರಮ್ ಬಿಗಿನ್ ಟು ಎಂಡ್ವರೆಗೂ ಅಂತಂದ್ರೂ ಕೆಲವೊಂದು ಸರಿ ಎಲಿಮಿನೇಷನ್ಸ್ ಇರುತ್ತೆ, ಕೆಲವೊಂದು ಸರಿ ಎಲಿಮಿನೇಷನ್ಸ್ ಇರಲ್ಲ, ಕೆಲವೊಂದು ಸರಿ ಡಬಲ್ ಎಲಿಮಿನೇಷನ್ಸು ಆಗಿರುತ್ತೆ. ಸೊ ಅಂದಾಜಾಗಿ ಒಂದು ಫಿಫ್ಟೀನ್ ವೀಕ್ಸ್ ಅಂತ ಅನ್ಕೊಳ್ಳೋಣ, ಫಿಫ್ಟೀನ್ ವೀಕ್ಸ್ ಆಗಲ್ಲ, ಬಟ್ ಫಿಫ್ಟೀನ್ ವೀಕ್ಸ್ ಅಂತ ಅನ್ಕೊಳ್ಳೋಣ, ಹದಿನೈದು ವಾರಗಳ ಕಾಲ. ಪ್ರತಿ ವಾರ ಒಂದು ಪಂಚಾಯತಿ ನಡೆಯುತ್ತೆ, ವಾರದ ಕತೆ ಕಿಚ್ಚನ ಜೊತೆಗೆ ಅಂತ ನಡೆಯುತ್ತೆ, ಆ್ಯಂಡ್ ಸೂಪರ್ ಸಂಡೇ ಸುದೀಪ ಅಂತ ನಡೆಯುತ್ತೆ. ಸೊ ಪ್ರತಿ ವಾರ ಎರಡು ಸರಿ ಬರ್ತಾರೆ, ಎರಡು ಕಾಸ್ಟ್ಯೂಮ್ಸ್ ಇರುತ್ತೆ. ಸೊ ಹದಿನೈದು ವೀಕ್ ಅಂತಂದರೆ ಮೂವತ್ತು ಕಾಸ್ಟ್ಯೂಮ್ಸ್ ಆಯಿತು. ಸೊ ಮೂವತ್ತು ಕಾಸ್ಟ್ಯೂಮ್ಸ್ನ ಏನು ಮಾಡ್ತಾರೆ ಅನ್ನೋದು ಈ ಕ್ವಶನ್ಗೆ ಆನ್ಸರು ಸುದೀಪ್ ಅವ್ರು ಏನು ಕೊಟ್ಟಿದ್ದಾರೆ ಅಂದರೆ, ಅಷ್ಟು ಕಾಸ್ಟ್ಯೂಮ್ನ ತೊಗೊಂಡೋಗಿ, ಅಂದರೆ ಅಲ್ಲಿ ಎಷ್ಟು ಬೇಕೋ ಅಷ್ಟು ಕೊಟ್ಬಿಟ್ಟು ಇನ್ನು ಮಿಕ್ಕಿರೋ ಕಾಸ್ಟ್ಯೂಮ್ಸ್ನ ತೊಗೊಂಡೋಗಿ ಅವ್ರ ಮನೇಲಿ ಸ್ಟೋರ್ ಮಾಡ್ತಾರಂತೆ. ಸೊ ಸ್ಟೋರ್ ಮಾಡಿ, ಅದೇ ಅವ್ರ ಮನೇಲಿ ಸ್ಟೋರ್ ರೂಮಲ್ಲಿ ಸ್ಟೋರ್ ಮಾಡಿ ವಾಟರ್ ಬಾಲ್ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಅವ್ರ ಮನೆಗೆ ಯಾರಾದರೂ ಪ್ರೀತಿಯಿಂದ ಯಾರಾದರೂ ಹೋದಾಗ, ಅಥವಾ ಮಾತುಕತೆ ಮಾಡೋಕ್ಕೆ ಬಿಸ್ನೆಸ್ ಬಗ್ಗೆ ಏನೋ ಸಿನಿಮಾ ಬಗ್ಗೆ ಮಾತುಕತೆ ಮಾಡೋಕ್ಕೆ ಹೋದಾಗ, ಸಿನಿಮಾದವರು, ಕೊಲೀಗ್ಸ್ ಅವರು, ಅವ್ರ ಫ್ರೆಂಡ್ಸು ಯಾರೇ ಆಗಿರಲಿ, ಹೊರಗಡೆಯಿಂದ ಯಾರೇ ಬಂದರೂ ಕೂಡ ತುಂಬ ಪ್ರೀತಿಯಿಂದ ಅವ್ರಿಗೆ ಏನಾದರೂ ಕೊಡಬೇಕು ಅಂತ ಅನ್ಸಿದ್ರೆ ಆ್ಯಸ್ ಅ ಗಿಫ್ಟಾಗಿ ಆ ಕಾಸ್ಟ್ಯೂಮ್ಸ್ಗಳನ್ನ ಒಂದೊಂದಾಗಿ ಅವ್ರಿಗೆ ಕೊಟ್ಟು ಕಳಿಸ್ತೀನಿ ಅಂತ ಇದನ್ನ ಸುದೀಪ್ ಅವ್ರು ಹೇಳಿರೋದು. ಸೊ ಇದಿಷ್ಟು ಕಾಸ್ಟ್ಯೂಮ್ ಕತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಇದು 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 ತುಂಬಾ ದೊಡ್ಡ ಮಿಲಿಯನ್ ಡಾಲರ್ ಕ್ವಶನ್ ಇದು. ಸುದೀಪ್ ಅವರು ಬಿಗ್ ಬಾಸ್ನ ಹೋಸ್ಟ್ ಮಾಡೋದಕ್ಕೆ ಒಪ್ಪಿಲ್ಲ ಅಂದರೆ ಬಿಗ್ ಬಾಸ್ನ ಸ್ಟಾಪ್ ಮಾಡ್ತಿದ್ರ? ಕ್ವಶನ್ ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ. ಸುದೀಪ್ ಸರು ಬಿಗ್ ಬಾಸ್ನ ಹೋಸ್ಟ್ ಮಾಡೋಕ್ಕೆ ಒಪ್ಕೊಂಡಿಲ್ಲ ಅಂದಿದ್ರೆ ಬಿಗ್ ಬಾಸ್ನ ಸ್ಟಾಪ್ ಮಾಡ್ತಿದ್ರ ಅನ್ನೋದು ಒಂದು ಕ್ವಶನು. ಈ ಕ್ವಶನ್ ಯಾರಿಗೆ ಕೇಳಿರೋದು ಅಂತಂದರೆ COLORSKANNADA head business head ಅವರು ಪ್ರಶಾಂತ್ ಸರ್ ಅವರಿಗೆ ರಿಪೋರ್ಟರ್ ಕೇಳಿರೋದು. ಸೊ ಇದಕ್ಕೆ ಪ್ರಶಾಂತ್ ಸರು ಏನು ಹೇಳಿಲ್ಲ, because ಅವ್ರ ಜಾಗದಲ್ಲಿ ಬೇರೆ ಯಾರೋ ಇದ್ರೂ ಕೂಡ ಹೇಳೋಕ್ಕಾಗ್ತಾ ಇರಲಿಲ್ಲ. ಅಂದರೆ ಮಿಲಿಯನ್ ಡಾಲರ್ ಕ್ವಶನ್ ಇತ್ತು. ಯಾವ ಥರ ಅಂತಂದರೆ ಇದನ್ನು ಪ್ರಶಾಂತ್ ಸರು ಹೇಳೋಕ್ಕಾಗಲಿಲ್ಲ, ತೊದಲಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಲೈಕ್ ನರ್ವಸ್ ಆದ್ರು ಅವರು. ಯಾಕೆ ಅಂತಂದರೆ ಮಿಲಿಯನ್ ಡಾಲರ್ ಕ್ವಶನ್ ಹೌದು, ಈಗ ಅವ್ರು ಒಪ್ಪಿಲ್ಲ ಅಂತಂದರೆ ಬಿಗ್ ಬಾಸ್ ಸ್ಟಾಪ್ ಮಾಡ್ತೀರಾ? ಈ ಕಡೆ ಹ್ಞೂ ಅನ್ನೋಕ್ಕೂ ಆಗಲ್ಲ, ಇಲ್ಲ ಅನ್ನೋಕ್ಕೂ ಆಗಲ್ಲ. Because ಹ್ಞೂ ಅಂದರೆ ಚಾನಲ್ಗೆ ಲಾಸ್. ಯಾಕಂದರೆ ಕಲರ್ಸ್ ಕನ್ನಡಗೆ ಎಷ್ಟು ಬಿಗ್ ಲಾಸ್ ಇದೆ, ತುಂಬ ತುಂಬ ದೊಡ್ಡ ಲಾಸು. ಆ್ಯಂಡ್ ಯಾಕಂತಂದರೆ ಬಿಗ್ ಬಾಸ್ ಅದೊಂದು ಒಂದೊಂದು ಬಿಸ್ನೆಸ್ಸು, ಅದಿಲ್ಲ ಅಂತಂದರೆ ಟಿ ಆರ್ ಪಿ ಇನ್ನೊಂದು ಮತ್ತೊಂದು ಗೊತ್ತಿರುತ್ತೆ ನಿಮಗೇನೆ. ಸೊ ಇಲ್ಲ ಅನ್ನೋಕ್ಕೂ ಆಗಲ್ಲ, ಹ್ಞೂ ಅನ್ನೋಕ್ಕೂ ಆಗಲ್ಲ. ಇಲ್ಲ ಅಂತಂದರೆ ಲಾಸು, ಹ್ಞೂ ಅಂತಂದರೆ ಅವ್ರ ಜಾಗದಲ್ಲಿ ಬೇರೆ ಯಾರನ್ನ ಕರ್ಕೊಂಬಂದು ಕೂರಿಸ್ತೀರಾ ಅನ್ನೋದು, ನಿಲ್ಲಿಸ್ತೀರಾ ಅನ್ನೋದು ಒಂದು ಮ್ಯಾಟ್ರ್ ಆಗುತ್ತೆ. ಸೊ ಹಂಗಾಗಿ ಅದಕ್ಕೆ ಅವರು ಸ್ಮಾರ್ಟಾಗಿ ಆನ್ಸರ್ ಮಾಡಿದ್ರು. ನಾವು ಅವ್ರಿಲ್ಲ ಅಂತಂದರೆ ನಾವು ಬೇರೆ ಯಾವುದನ್ನು ಆಲ್ಟರ್ನೇಟಿವ್ ಆಗಿ ಏನೋ ಒಂದು ಆಪ್ಷನ್ ಇಟ್ಕೊಂಡಿರಲಿಲ್ಲ. ಸೊ ಅವ್ರನ್ನ ಕರ್ಕೊಂಬರ್ತೀವಿ ಅನ್ನೋದು ನಮ್ಗೆ ಹೋಪ್ ಇತ್ತು. ಅವ್ರನ್ನ ನಂಬಿಸಿ ವಾಪಸ್ ರಿಟರ್ನ್ ಕರ್ಕೊಂಬಂದಿದ್ದೀವಿ ಅಂತ ಹೇಳಿದ್ರು ಪ್ರಶಾಂತ್ ಸರು. ಓಕೆ, ಸೊ ಇದಾದಮೇಲೆ ಇದೇ ಲಾಸ್ಟ್ ಕ್ವಶನ್ಸು. ಸೊ ಇದಾದಮೇಲೆ ಹ್ಯಾಶ್ಟ್ಯಾಗ್ಸ್ಗಳನ್ನ ರಿವೀಲ್ ರಿವೀಲ್ ಮಾಡಿದ್ದಾರೆ ಫೈನಲ್ ಆಗಿ. ರಿವೀಲ್ ಮಾಡಿರೋದು ಏನಂತಂದರೆ hashtags hashtags B B K twelve ಅಂತ ಇದೆ ಆ್ಯಂಡ್ ಇನ್ನೊಂದು hashtags B B hashtag Colors Kannada ಅಂತ ಇದೆ. ಸೊ ನನ್ನ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಟೈಟ್ಲಲ್ಲಿ ನಾನು ಈ ಹ್ಯಾಶ್ಟ್ಯಾಗ್ನ ಹಾಕಿದ್ದೀನಿ. ಆ್ಯಂಡ್ ಬಿಗ್ ಬಾಸ್ ಬಗ್ಗೆ ನಾನು ಕೊಡುವಂಥ ಎಲ್ಲ ವೀಡಿಯೋಸ್ಗೂ, ರಿವ್ಯೂ ಕೊಡುವಂಥ ಎಲ್ಲ ವೀಡಿಯೋಸ್ಗೂ ನಾನು ಡೆಫಿನೆಟಾಗಿ ಈ ಹ್ಯಾಶ್ಟ್ಯಾಗ್ಸ್ನ ಯೂಸ್ ಮಾಡೇ ಮಾಡ್ತೀನಿ. ಆ್ಯಂಡ್ ಇದಿಷ್ಟು ಕ್ವಶನ್ಸ್ ಆಗಿತ್ತು. ಇದರಲ್ಲಿ ಇನ್ನೂ ತುಂಬ ಕ್ವಶನ್ಸ್ ಇದೆ, ಬಟ್ ನಾನು ನೋಟ್ ಮಾಡ್ಕೊಂಡಿದ್ದು ಇಂಪಾರ್ಟೆನ್ಸ್ ಮಾತ್ರ ಕೆಲವೊಂದಿಷ್ಟು ಮಾತ್ರ ಕಲೆಕ್ಟಿವ್ ಆಗಿ. ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಚಾನಲ್ ಬಗ್ಗೆ, COLORSKANNADA ಚಾನಲಲ್ಲಿ Bigg Boss show only only Bigg Boss show ಬಗ್ಗೆ ಮಾತ್ರ ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ, ಇನ್ ಕೇಸ್ ಸುದೀಪ್ ಅವ್ರ ಬಗ್ಗೆ, ಹೋಸ್ಟ್ ಬಗ್ಗೆ ಅಥವಾ ಕಂಟೆಸ್ಟೆಂಟ್ಸ್ ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ you can ನನಗೆ ಕಮೆಂಟ್ ಮಾಡಿ, ಈ ವಿಡಿಯೋ ಕಮೆಂಟ್ ಮಾಡಿ, ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ಆದಷ್ಟು ಮ್ಯಾಕ್ಸಿಮಮ್ ವಿಡಿಯೋ ಮುಖಾಂತರ ನಾನು ನಿಮಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ನೂ ಪ್ರೋಮೋ ಬಂದಿಲ್ಲ, ಪ್ರೋಮೋ ಬಂದಿದ ತಕ್ಷಣ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಪ್ರೋಮೋ ಯಾವ ಥರ ಇರುತ್ತೆ, ಏನು ಕತೆ, ಅದು ಅದರಲ್ಲಿ ಯಾವ ಥರ ಥೀಮ್ ಇರುತ್ತೆ, ಹೇಗೆ ಏನು ಎತ್ತ, ಒಂದಿಷ್ಟು ಐಡಿಯಾಗಳಂತೂ ನಮ್ಮ ನಿನ್ನೆ ನಾನು ಲೈವ್ ನೋಡಿದಾಗ ಗೊತ್ತಾಗಿದೆ ಯಾವ್ಯಾವ ಥರ ಕಂಟೆಸ್ಟೆಂಟ್ಸ್ ಇರ್ತಾರೆ ಅನ್ನೋದು ಒಂದಿಷ್ಟು ಐಡಿಯಾ ಇದೆ. ಆ್ಯಂಡ್ ಇನ್ನೊಂದು ಹೇಳಬೇಕಾಗಿತ್ತು, ಮರ್ತೋಯ್ತು, ಏನಂತಂದರೆ ಬಿಗ್ ಬಾಸ್ ಮನೆ ಚೇಂಜ್ ಆಗ್ತಾ ಇದೆ. ಎಸ್, ಇಷ್ಟು ವರ್ಷ ಇದ್ದಿದ್ದು ಸಿಮಿಲರ್ ಸಿಮಿಲರ್ ಸೇಮ್ ಅಂದರೆ ರಿಪೀಟ್ ರಿಪೀಟ್ ಅದೇ ಮನೆ ಮಾಡ್ತಾಯಿದ್ರು. ಬಟ್ ಇವಾಗ ಬಿಗ್ ಬಾಸ್ ಮನೆ ಚೇಂಜ್ ಆಗ್ತಾ ಇದೆ ಅಂತ ನಮಗೆ ಎಲ್ಲೋ ಒಂದು ಕಡೆ ಕಿವಿಗೆ ಬಿದ್ದಿದೆ. ಅದು ಸತ್ಯನೋ ಸುಳ್ಳು ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಯಾಕಂದರೆ ಜಸ್ಟ್ ವೇಟ್ ಆ್ಯಂಡ್ ವಾಚ್ ಅಂತ ಹೇಳಿದ್ದಾರೆ ಪ್ರಶಾಂತ್ ಸರ್ ಅವರು. ಓಕೆ, ಡನ್, ಇಲ್ಲಿಗೆ ಇದಿಷ್ಟು ಮುಗ್ದಿದೆ. ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮ್ ಕಮೆಂಟ್ ಮಾಡಿ ವಿಚಾರಿಸಿ. ಆ್ಯಂಡ್ ಬಿಗ್ ಬಾಸ್ ಬಗ್ಗೆ ನಾನು ಲಾಸ್ಟ್ ಇಯರ್ನೇ ನಾನು ನಿಮಗೆ ಬಿಗ್ ಬಾಸ್ ಬಗ್ಗೆ ರಿವ್ಯೂ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಮಧ್ಯದಲ್ಲಿ ನಂಗೆ ನೆನಪಾಗಿರೋ ಕಾರಣಕ್ಕೆ ಇದು ಮಧ್ಯದಿಂದ ಸ್ಟಾರ್ಟ್ ಮಾಡಿದ್ರೆ ಸರಿ ಹೋಗೋದಿಲ್ಲ, ಫ್ರಮ್ ಬಿಗಿನಿಂಗಿಂದಾನೇ ಬರೋಣ ಅಂತ ಅಂದ್ಬಿಟ್ಟು ಇವಾಗ ಬಿಗಿನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪ್ರತಿಯೊಂದು ಸೀಸನು, ಪ್ರತಿಯೊಂದು ಎಪಿಸೋಡ್ನು ನಾನು ನೋಡಿ ಅದಕ್ಕೆ ನಾನು ನಿಮಗೆ ಪ್ರತಿಯೊಂದು ವೀಕೆಂಡು ನಾನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ರಿವ್ಯೂ ವೀಡಿಯೋಸ್ ಇರುತ್ತೆ, ಡೆಫಿನೆಟಾಗಿ ರಿವ್ಯೂ ವೀಡಿಯೋ ಮಾಡ್ತೀನಿ. ಸಪೋರ್ಟ್ ಮಾಡಿ ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಇನ್ನೊಂದ್ಸರಿ ಕೇಳ್ಕೊತಾ ಇದ್ದೀನಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you very much, love you all.
ಹೌದು ಸ್ವಾಮಿ, ಹೌದು ಸ್ವಾಮಿ.